ಲೆಂತ್ ಕಮ್ಮಿ ಬಂದೈತಿ, ರಿಟರ್ನ್ ತಗೋರನ್ನೋದು ತಪ್ಪ?
ಹ್ಮ್ ಅವ್ರಿಗೆ ತಪ್ಪದು.
ಅದ್ರಾಗ ಏನ್ ತಪ್ಪೈತಿ?
ಯಾಕಂದ್ರ ಅವ್ರದ್ದು ಹರ್ದಿದ್ ಕೊಟ್ರು ತಗೊಂಡ್ ಉಟ್ಕೋಬೇಕು ಅಂತಾರದಾರ ಅವ್ರು.
ಹ್ಮ್ ಹ್ಮ್ ಅವ್ರ ಹೆಂಗ್ ಕೊಡ್ತಾರ ಹಂಗ ತಗೊಂಡ್ ಚಲೋ ಇಲ್ಲ ಅಂದ್ರನು ಅಲ್ಲ, ಸೀರೆ
ಎಂತ ಸೇಲ್ ಮಾಡ್ತಾಳನ ಆಕಿ, ಎಂತ ಮಾರಾಟ ಮಾಡ್ತಾಳನ.
ಸೀರೆ ಅದು ನಾವು ಚಲೋ ಇಲ್ಲ ಅಂದ್ರ ಚಲೋ ಐತಿ ಅಂತಂದು ಪಾಸಿಟಿವ್ ಆಗಿ ಮಾತಾಡಿದ್ರ ಆಕಿ ಫುಲ್ ಖುಷಿ ಆಕಿದ್ಲು.
ಹ್ಮ್ ಹ್ಮ್ ಅದ್ ಹರ್ದಿದ್ದು ಅಯ್ಯ ಚಲೋ ಐತಿ ಚಲೋ ಐತಿ ಅಂತ ಹೇಳ್ಬೇಕಲ್ಲ ಆಕಿಗೆ.
ಹ್ಮ್ ಅಷ್ಟೆಲ್ಲ ಮಾತಾಡಿದ್ರ ನಾನು ಅವ್ರಿಗೆ ಅವ್ರು ಇವ್ರು ಅಂತಾನ ಮಾತಾಡೀನಿ.
ಹ್ಮ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಕ್ಕಾಗಲ್ಲ ಆಕಿಗೆ.
ಆಕಿ ಎಷ್ಟ್ ಎಂತಕಿ ಅದು ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡ್ಯಾಳ.
ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ಅನ್ನೋದೊಂದು ರೀತಿ ಐತಿ, ಗೊತ್ತಾಗಲ್ಲ ಅದಕ್ಕ.
ಹ್ಮ್ ಅವಳು ಇವಳು ಕಚಡ ಗಿಚಡ ಮುಂಡಿ ಏನ ನಾಯಿ ಹಂದಿ ಎಲ್ಲ ಕುಡ್ಯಾಂದ.
ಹ್ಮ್ ಅದೆಲ್ಲ ಆಕಿಗೆ ಹತ್ಲೆ ನಮಗಂದಿದ್ದು.
ಅವ್ರು ಮಾಡಿದ್ದವ್ರ ಅವ್ರು ಮಾಡಿದವ್ರ ಹತ್ತತ್ ಬಿಡು.
ಹ್ಮ್ ಅವ್ರಿಗೆ ಹತ್ಲೆ ಅದು. ಆ ದೇವ್ರನ್ನೋ ಒಬ್ಬ ಅದ ಅದಾನ.
ಅವ್ರ ಅಲ್ಲ ಚಲೋ ಅದು ಏನು ಸೀರೆ ಈಗ ಯಾರಾದ್ರೂ ಅಂಗಡಿ ತಗೊಂತೀವಿ ಅಂದ್ರನು
ಹ್ಮ್ ಅಂಗಡಿ ತಗೊಂಡು ಡ್ಯಾಮೇಜ್ ಆಗೈತೆ ಅಂದ್ರೆ ಅಲ್ಲೇ ವಾಪಸ್ ತಗೊಂತಾರ ಅವ್ರು ರಿಟರ್ನ್, ವಾಳ್ ಬ್ಯಾರೆದ್ ಕೊಡ್ತಾರ.
ಅದು ಅದು ಬ್ಲೌಸ್ ಪೀಸ್ ಹತ್ರ ಒಂದ್ ಸ್ವಲ್ಪ ಅದು ಹೊಲಿಗೆ ಸೀರೆ ಮತ್ತೆ ಬ್ಲೌಸ್ ಪೀಸ್ ಎರಡು ಬೇರೆ ಬೇರೆ ಬಂದವ, ಸ್ಟಿಚ್ ಹಾಕ್ಯಾರ.
ಹ್ಮ್
ಅದು ಸ್ವಲ್ಪ ಸ್ಟಿಚ್ ಬಿಚ್ಚೈತೆ, ಅಲ್ಲಿ ಗಂಟ್ ಹಾಕ್ಯಾರ. ಹನ್ನೊಂದು ಗಂಟೆಗೆ ಫೋನ್ ಹಚ್ಚಿ ಧಮ್ಕಿ ಹಾಕ್ಯಾರ, ಮತ್ತ ನಾವೆಲ್ಲ ಅಂದೀವಿ ಅಂತ ಹೇಳಿ.
ಹ್ಮ್ ಏನ್ ಧಮ್ಕಿ ಹಾಕದಲ್ಲ, ಅಲ್ಲ ಇಲ್ಲಿ ಬಂದು ಧಮಕಿ ಹಾಕ್ರ ನಮ್ ಮುಂದ ಮಾತಾಡ್ತೀನಿ ನಾನು.
ನಮ್ ನಿಮ್ದು ಅಡ್ರೆಸ್ ಐತಿ, ಅಲ್ಲಿಗೆ ಬರ್ತೀವಿ, ದೊಡ್ಡ ಇದಲ್ಲ ಬರಕ್ ನಮ್ಗೇನು ಪೆಟ್ರೋಲ್ ಗಿಟ್ರೋಲು ಟ್ರಾವೆಲ್ ಅದೇನ್ ಚಿಂತಿನ.
ಹ್ಮ್ ಹ್ಮ್ ಅಷ್ಟ ಅಲ್ಲಿ ಅನ್ನೋದಲ್ಲ, ಅನ್ನೋಕ್ಕಿಂತ ಮುಂಚೆಕ್ ಬಂದ್ ಬಂದ್ಬಿಡ್ಬೇಕಿಲ್ಲಿ, ಅವಾಗ ತಗೊಂತೀನಿ ನೇರ್ಗೈ ಅವ್ರಿಗೆ.
ಹ್ಮ್ ಅಲ್ಲ ನಾವ್ ಅವ್ರು ಸೀರೆ ಅಂತದ್ ಕೊಟ್ರು ಹಂಗ ಇಟ್ಕೋಬೇಕನ ಅದನ್ನ.
ಹ್ಮ್ ಅದೇ ನಾವ ಅಂತ ಕೊಟ್ಟಿದ್ರ ನೀವ್ ಇಟ್ಕೊಂತಿದ್ರೇನು?
ಅಲ್ಲ ನಮ್ದೇನು ತಪ್ಪಿಲ್ಲಾರ್ದನ ಹಂಗತೆ ಮಾತಾಡಕತ್ತಾರ.
ಹ್ಮ್ ಅವ್ರಿಗೆ ತೊಗೊಂಡ್ ಹೊಡ್ಯಾರ ಯಾರು ಇಲ್ಲ, ಅದಕ್ ಹಂಗ ಮಾತಾಡಕತ್ತಾರ.
ಹಾ ನಮ್ದು ಏನ್
ಇಲ್ಲಿ ಬಂದ್ ಮಾತಾಡನ್.
ನೋಡವ ಹೆಂಗ್ ಮಾಡ್ದ ಅದು.
ಹ್ಮ್
ಈ ವಿಡಿಯೋದಾಗ ಏನಂದ್ರ ಗೊತ್ತನು, ನಾವು ದೊಡ್ಡರಲ್ಲ, ನಾವು ಸಾಮಾನ್ಯದರಲ್ಲ ಅಂದ್ರೆ ವಿಡಿಯೋ ಡಿಲೀಟ್ ಮಾಡ್ಲಿ ಅಂತ ಹೇಳಿ ಹಂಗತೆ ಅನ್ಕೊಂಡೆ ಡಿಲೀಟ್ ಮಾಡ್ತೀವಿ ಅನ್ಕೊಂಡ್ಬಿಟ್ರ ಅವ್ರ.
ಹ್ಮ್ ಹ್ಮ್
ಅದನ್ನ ಅಂದಿನ
ಆದ್ರ ನೀ ದೊಡ್ಡಾರು, ಅದಕ್ಕ ಗರ್ವದಿಂದ ಮಾತಾಡಕತ್ತೀರ್ ನೀವು.
ಹಾ ಅದ್ ಹಂಗತೆ ಹಂಗತೆ ಅಂದಾರ ಅಂತಂದ್ ಹೇಳಿನಿ, ಅಂದಿಲ್ಲ ಅಂತಂದ್ ಹೇಳಕತ್ತಾರ.
ಏನ್ ನೀವ್ ಸಾವ್ಕಾರದಿರ್ ನೋಡು. ಹ್ಮ್ ಸಾವ್ಕಾರ್ಗೆ ಸಾವ್ಕಾರ್ಕಿ ನಿಮಗ್ ಇದ್ದಿರ್ಬೇಕು, ಯಾರಿಗೂ ಇರುದಿಲ್ಲ ಅದು. ನಿಮ್ಗ ಅಷ್ಟ ಅದು ಸಾವ್ಕಾರ್ಕಿಯ ಅಹಂಕಾರ ಅನ್ನೋದೈತಿ ನಿಮ್ಗ, ಅದಕ್ ಮಾತಾಡ್ತೀರಿ ನೀವು ಅಷ್ಟು.
ಹಂಗ ಅವ್ರದ್ದು ಥಿಂಕಿಂಗ್ ಏನಂದ್ರ ಹಂಗತೆ ಅಂದ್ರ ಡಿಲೀಟ್ ಮಾಡ್ತಾರ ಅನ್ಕೊಂಡ್ರ ಅವ್ರ.
ಹ್ಮ್ ಹ್ಮ್ ಡಿಲೀಟ್ ಮಾಡಕ್ಕೆ ನಾವೇನ್ ಎದರ್ಕೊಂಡ್ ಡಿಲೀಟ್ ಮಾಡಿಲ್ಲ ಅಲ್ಲೇ.
ನಾ ಹಾಕಿದ್ದೇನಂದ್ರ ಅವ್ರು ಬ್ಲಾಕ್ ಮಾಡಿದ್ರು ವಾಟ್ಸಪ್ನಾಗ.
ಹ್ಮ್
ಎರಡ್ ಸಲ ರಿಕ್ವೆಸ್ಟ್ ಮಾಡ್ಕೊಂಡೆ, ಎರಡ್ ಸಲ ಹೇಳ್ಬೇಕು ನಿಮಗೆ ಬ್ಲಾಕ್ ಮಾಡ್ಬೇಕಾಗತ್ತ. ಬ್ಲಾಕ್ ಮಾಡಿದ್ರ ನಾ ಬ್ಲಾಕ್ ಮಾಡಿ ನಾ ಏನ್ ಮಾಡಕಾಗತ್ ಮತ್ತ?
ಹ್ಮ್ ಹಂಚ್ಕೊಂಡ್ ಬ್ಲಾಕ್ ಮಾಡ್ದಂಗ ಅದು, ನೀವು ಹಂಚ್ಕೊಂಡ್ ಬ್ಲಾಕ್ ಮಾಡ್ಕೊಂಡ್ ಮಾಡ್ದಂಗ.
ಅದಕ್ಕ ಯೂಟ್ಯೂಬ್ನಾಗ ಹೇಳಿದೆ, ಅದಕ್ಕ ನಾ ಯೂಟ್ಯೂಬ್ನಾಗ ಹೇಳಿದೆ.
ನೀವು ಕರೆಕ್ಟ್ ಆಗಿ ರಿಪ್ಲೈ ಕೊಟ್ಟಿದ್ರ ಅವರು ರಿಪ್ಲೈ ಕೊಡ್ತಿದ್ರು.
ನನಗ ಅಲ್ಲೇ ನನಗ ರೆಸ್ಪಾಂಡ್ ಮಾಡಿದ್ರು, ನನ್ನ ಪ್ರಾಬ್ಲಮಿಗೆ ಸೊಲ್ಯೂಷನ್ ಕೊಟ್ಟಿದ್ರು ಅಂದ್ರ ನಾ ಯಾವ ವಿಡಿಯೋದಾಗ ಹೇಳತ್ತಿದ್ದಿಲ್ಲ ನಾನು.
ಹ್ಮ್ ಹ್ಮ್ ಆ ಇದನ್ನ ಮಾಡಿ ಈಗ ಹಾಕು ವಿಡಿಯೋ ಅಂದ್ರ ಗೊತ್ತಾಗ್ಲಿ.
ನೋಡವ ಜನ ಎಂತಿಂತಾರ ತಮ್ಮ ಕಡೆ ತಪ್ಪು ಇಟ್ಕೊಂಡ ನನ್ ಮ್ಯಾಗ ಹಾಕಂತಾರ, ನಾ ಹೆದರ್ಕೊಂಡ್ ಡಿಲೀಟ್ ಮಾಡಿನಂತ.
ಹ್ಮ್ ನೀನ್ ಎದ್ರಾಕ್ ಹೋಗ್ಬೇಡ, ನನ್ ಮುಂದೆ ಹೇಳಿಲ್ಲ, ಹೇಳ್ತೀನಿ ಆಕಿಗೆ ಬೇಷಳ.
ಹ್ಮ್ ನಾನು ಅವ್ರು ಹೇಳಿನಿ, ನೀವು ರಿಟರ್ನ್ ತಗೊಳೋದ್ರ ಅಷ್ಟ ಡಿಲೀಟ್ ಮಾಡ್ತೇನೆ ಅಂದಿನಿ.
ಹ್ಮ್
ಅವ್ರು ರಿಟರ್ನ್ ತಗೊಂಡ್ರೆ ಡಿಲೀಟ್ ಮಾಡೀನಿ.
ಹ್ಮ್ ರಿಟರ್ನ್ ತಗೊಂತೀನಿ ಅಂದೆಲ್ಲ ಡಿಲೀಟ್ ಮಾಡ್ಯಾಳ.
ಹ್ಮ್ ರಿಟರ್ನ್ ಇಲ್ಲ ಎಕ್ಸ್ಚೇಂಜ್ ಎರಡ್ರಾಗ ಒಂದ್ ಮಾಡೋದಿದ್ರ ಅಷ್ಟ ನಾನು ಡಿಲೀಟ್ ಮಾಡಾಕಿ ಅಂದೆ ನಾನು.
ಹ್ಮ್ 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 ಎಕ್ಸ್ಚೇಂಜ್ ಕೊಡ್ಬೇಕು, ರಿಟರ್ನ್ ತಗೋಬೇಕು.
ಹ್ಮ್ ಹೆಂಗ್ ಮಾತಾಡ್ತಾಳ ಬಾಯ್ ಯಪ್ಪ ವಿಡಿಯೋದಾಗ ಏನ ಅಲ್ಲ ಬಾಯ್
ಹ್ಮ್ ಹ್ಮ್ ರಂಡಿ ಮುಂಡಿ ಗಿಂಡಿ ಎಲ್ಲಾ ಮಾತಾಡ್ತಿರಲ್ಲ.
ಒಬ್ಬರಿಗೆ ಬಾಯ್ ಐತಿ, ಅವ್ರ ಅಷ್ಟ ಕಚಡ ಬಾಯ್
ಅದ್ ರಂಡಿ ಮುಂಡಿ.
ಆಗಿದ್ರೆ ನಿಮಗ ಹತ್ಲಿ ಅದು.
ನೋಡಿ ಹೆಂಗೈತೆ ಅಲ್ಲ, ಎರಡ್ ಮಕ್ಳು ತಾಯಿಗೆಲ್ಲ ಮಕ್ಳಿಗೆ ಹೆಂಗ ಹೆಂಗ ಮಾತಾಡ್ಬೇಕು, ಒಂದ್ ಹೆಣ್ಮಕ್ಳ ಜೊತೆ ಹೆಂಗ್ ಮಾತಾಡ್ಬೇಕು.
ಹ್ಮ್ ಎತ್ತಾಗಿದ್ದಾಳ ಆಕಿ. ಹ್ಮ್
ಮತ್ತ ಅವ್ರ ಹಸ್ಬೆಂಡ್ ಜೊತೆ ನಾನು ಅಣ್ಣ ಅಂತಾನ ಮಾತಾಡೀನಿ, ಅಣ್ಣ ಹಿಂಗಾಗೈತ್ರಿ ಅಣ್ಣ ಹಿಂಗಾಗೈತ್ರಿ ಅಂತ ಅಂದ್ರ ಹ್ಮ್ ಅವಳು ಅಂತಂದೆಲ್ಲ ಮಾತಾಡ್ಯಾನ.
ಹ್ಮ್ ಹ್ಮ್ ನಿನ್ ಗಂಡ ನೋಡಿ ಅವಳು ಇವಳು ಅಂತ. ಹ್ಮ್ ಯಾವ ನಿನ್ ಗಂಡ ನೀನ್ ಮಾತಾಡನು, ಅವ ಮಂದಿ ಮಾತಾಡಿದ್ರ ಯಾರ ಬಿಡುದಿಲ್ಲ, ತಗೊಂಡ್ ಹೊಡಿತಾರ ಒಂದೆರಡು. ಬ್ಯಾರೆದಾರೆ ಮಾತಾಡಿದ್ರ ನಿಮಗ ಅಷ್ಟ ಲಾಭ ಆಲಿ ಅನ್ನೋದ ಅಲ್ಲ ಅದು.
ಈಗ ಒಂದ್ ಒಂದು ಬಿಸ್ನೆಸ್ ಹಾ
ಎಲ್ಲಾರ್ಗೂ ತಗೊಂತಾರ ನಿಂದ್ರೆ ಇವ್ರಿಗೂ ಲಾಭ ಆಗಿರ್ಬೇಕು, ನಿಮ್ಗೂ ಲಾಭ ಆಗಿರ್ಬೇಕು, ಹಂಗ ಮಾತಾಡ್ಬೇಕು.
ಒಂದ್ ಬಿಸ್ನೆಸ್ ಅನ್ನಿಂದ ಒಂದ್ ಪೀಸ್ ಅಲ್ಲಿ ಇಲ್ಲೂ ಬಂದಿರ್ತಾವು ಡ್ಯಾಮೇಜ್.
ಹಾ ಹಾ ಅದನ್ನ ಹೊಳ್ ರಿಟರ್ನ್ ನೀವ್ ಮಾಡ್ಬೇಕು, ಇವ್ರಲ್ಲ. ರಿಟರ್ನ್ ಮಾಡಿದ್ದನ್ನ ಹೊಳ್ ನೀವ್ ರಿಟರ್ನ್ ಕಳಿಸ್ಬೇಕು ಅಲ್ಲಿಗೆ.
ಸೀರೆ ಚಲೋನೂ ಬರ್ತಾವು, ಒಂದೊಂದು ಲೆಂತ್ ಜಾಸ್ತಿನೂ ಬರ್ತಾವ, ಒಂದೊಂದ್ ಕಮ್ಮಿನೂ ಬರ್ತಾವ, ಹಂಗ ಹಿಂಗ್ ಕೊಡೆ ಬರ್ತಾವಿಲ್ಲ ಸೀರೆ.
ಹ್ಮ್ ಹ್ಮ್ ಎಲ್ಲಾ ತರ ಬರ್ತಾವ.
ಹಾ
ಅಂಗಡ್ಯಾಗ ಹೋದ್ರ ಹಿಂಗ ಮಾತಾಡ್ತಾರ ನಾ ಅಂಗಡ್ಯಾಗ ಕಸ್ಟಮರ್ಗೆ ಹೆಂಗ್ ಮಾತಾಡ್ಬೇಕ ಅನ್ನೋದು ಗೊತ್ತಾಗಲ್ಲ.
ನೋಡ್ ಕಸ್ಟಮರ್ ಜೊತೆ
ನೀವು ಮಾರುವಾರು ಮಾರಾಟ ಮಾಡ್ತೀರಿ, ಎತ್ತ ಮಾಡ್ತೀರಿ ಮಾರಾಟನ ಎಲ್ಲಾರು ಮಾಡ್ತಾರ, ನಿಮ್ಮಂಗ ಮಾಡೋಲ್ಲ.
ನಾವು ಅಂಗಡಿಗೆಲ್ಲ ಸೀರೆ ತಗೊಂಡೆ, ಒಬ್ರು ಕಸ್ಟಮರ್ ಜೊತೆ ಹಿಂಗ್ ನಡ್ಕೊಂಡಿದ್ದನ್ನ ಎಲ್ಲೂ ನೋಡಿಲ್ಲ.
ಹ್ಮ್
ಈಗಿನ ಈಗ ನೋಡಿ ನೋಡಿರೋದು.
ಹ್ಮ್ ಎಷ್ಟ್ ಅಂಗಡಿ ಎಲ್ಲಾ ತಿರ್ಗಾಡಿ ಬಂದಿ ನಾವು.
ಮೊನ್ನೆ ನನ್ನ ಅರ್ಬಿ ಬಗ್ಗೆ ಮಾತಾಡ, ನನ್ನ ಅರ್ಬಿ ಕ್ವಾಲಿಟಿ ಬಗ್ಗೆ ಮಾತಾಡ್ಯಾಳ.
ಹ್ಮ್ ಕ್ವಾಲಿಟಿ ನಿನ್ನೇನ್ ಕ್ವಾಲಿಟಿ ಅದ? ಅಯ್ಯೋ ತಿಪ್ಪಾಗಿರೋ ಮೂರ್ಯಾಗ ಮೂರ್ಯಾನು ಅದಾವ್, ಚರಂಡಿ ಮೋರ್ಯಾಗ ಇರ್ತಾವಲ್ಲ ಘಟನೇನು ಅಂತವದಾವ ಅಲ್ಲಿ ನಿಮ್ಮ ಮೈಯಾಗ.
ಹಾ ಫುಟ್ಪಾತ್ನ್ಯಾಗ ಫುಟ್ಪಾತ್ನ್ಯಾಗ ಸದ್ಯಕ್ ಸಿಗಂಗಿಲ್ಲ ಅಂತ ಅರ್ಬಿ ಹಾಕೊಂಡ್ ಅಡ್ಡಾಡ್ದ ಅಂತಂದ್ ಹೇಳ
ಹಾ ಹಾ ಪುಟ್ಪಾತ್ನಾಗ ಇವು ಇನ್ನ ಬೇಸಿ ನೀನು ಚರಂಡಿ ಮೋರೇನು ಎದ್ದಿ ಎದ್ದಿ ತೆಗಿಯುವಂತವದಾವಲ್ಲ.
ನೋಡಿ ಹೆಂಗ್ ಮಾತಾಡ. ಯಪ್ಪೋ, ಈಗ ಇದ ಈಗಿನ ಸೀರೆ ತಗೊಂಡಿದ್ ಯಾಕಂತಂದ್ರ ಟಿಕ್ ಟಾಕ್ ತೆಗ್ದವ್ ಈಗಿನ ವಿಡಿಯೋ ನೋಡ್ಕೊಂತ ಬಂದಿನ, ಬ್ಯಾರೆ ಕಡೆ ತಗೋಬೇಕಂತಂದ್ ಹೇಳ್ತ.
ಹ್ಮ್ ಹ್ಮ್ ಚಲೋ ಅದ ಅಂತ ತಗೊಂಡ್ರ.
ನಮ್ ಸೀರೆ ನಮ್ ಕಡೆ ಬಂದಿಂದನ ಅದು ಕ್ವಾಲಿಟಿ ನಮ್ ಹಿಂಗ್ ಮುಟ್ ನೋಡಿಂದ ಗೊತ್ತಾಗತ್ತ ಸೀರೆ ಅದು ಹೆಂಗೈತೆ ಅನ್ನೋದು.
ಹ್ಮ್ ಹ್ಮ್
ಅವ್ ವಿಡಿಯೋದಾಗ ಗೊತ್ತಾಗಂಗಿಲ್ಲ ಬಿಡು, ಆದ್ರ ನೋಡಾಕ
ಆಕಿನ್ ತಾಲೆ ಯಾರು ತಗೋಬೇಡ ಸೀರಿ, ಹೇಳ್ತೀನಿ ನೋಡ ಅನ.
ಟಿಕ್ ಟಾಕ್ ಇಂದ ನೋಡ್ಕೊಂಡ್ ಬಂದಿನಿ, ಬ್ಯಾರೆದವ್ರ ಕಡೆ ಗೊತ್ತಿಲ್ದರ ಕಡೆ ಏನ್ ತಗೊಳೋದು, ಇವ್ರನ್ನ ಹೆಂಗಿದ್ರು ಮೊದ್ಲಾಗಿಂದ ನೋಡ್ಕೊಂಡ್ ಬಂದಿನಲ್ಲ ಅಂತೇಳಿ ಈ ಉದ್ದೇಶಕ್ ತಗೊಂಡ್ರ ಯಪ್ಪೋ.
ಹ್ಮ್ ಹ್ಮ್ ಇನ್ನೊಬ್ರು ಹಾಳ್ ಮಾಡಕ್ ನಿಂತಾರ ಅವ್ರು ವಿಡಿಯೋ ಮಾಡ್ ಮಾಡಿ.
ಓನ್ ಚಿನ್ನಿ ಓನ್ ಹೆಂಗ್ ಮಾತಾಡ್ಬೇಕು ಅನ್ನೋದು ಇದಿಲ್ಲ ಖಬರ್.
ಹ್ಮ್ ಕಾಮನ್ ಸೆನ್ಸ್ ಗೊತ್ತಿಲ್ಲ, ಯೋಚನೆ ಮಾಡು ಬುದ್ಧಿನೇ ಇಲ್ಲ ಅವಕ್ಕ.
ಹ್ಮ್ ನಮ್ ನಮಗ್ ಸೆನ್ಸ್ ಇಲ್ಲ ಅಂತ. ಆ ಸೀರೆ ಡ್ಯಾಮೇಜ್ ಆಗಿರೋದು ತೋರ್ಸಿನಿ, ಬ್ಲೌಸ್ ಪೀಸ್ ಹತ್ರ ಸ್ವಲ್ಪ ಹೊಲಿಗ್ ಬಿಚ್ಚೈತಿ, ಅದನ್ನ ನನ್ ಮ್ಯಾಗ ಹಾಕಂತಾರ.
ಹ್ಮ್ ತಮಗ ಸೆನ್ಸ್ ಇಲ್ಲ. ಹ್ಮ್
ರಿಟರ್ನ್ ರಿಟರ್ನ್ ಹೋಗೈತಲ್ಲ ಸೀರೆ, ಅದು ನನ್ ಮ್ಯಾಗ ಹಾಕಂತಾರ.
ಹ್ಮ್ ಹ್ಮ್
ನಿಮ್ಗ್ ಗೊತ್ತಾಗಲ್ಲ ಸೀರೆ ರಿಟರ್ನ್ ಹಾಕೋದಿರ ಹಿಂಗೆಲ್ಲ ಯಾಕ್ ಮಾಡ್ಬೇಕು?
ಹ್ಮ್ ಯಾಕಂದ್ರೆ ಬೇಕಂತ ಡ್ಯಾಮೇಜ್ ಆಗಿರೋದ ಹಾಕಿ ಜಗಳ ತಕೊಳಕತ್ತೀರ ನೀವು?
ನಾನಂದೆ ನಿಮ್ ಮೊದಲ ನಾನಂದೆ ಫಸ್ಟು ನೀವು ಪಾರ್ಸಲ್ ಏನ್ ಕಳ್ಸಿಲ್ಲ, ಫುಲ್ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿರ್ತಾನ, ಅದನ್ನ ನೋಡ್ಕ್ಯಾಟ್ ಹಿಕ್ಕಟ್ ನೀವು ಮಾತಾಡ್ರಿ ಅಂತ ಅಂದೆ.
ಹ್ಮ್ ಹ್ಮ್ ಅದನ್ನ ನೋಡಿ ಬಿಟ್ಟು ಮಾತಾಡ್ಬೇಕು.
ನೋಡೇ ಇಲ್ರಿ ನಾವ್ ಅಂತಂದ್ ಹೇಳ್ತಾರ ಹಿಕ್ಕಟ್. ನೋ ಹ್ಮ್ ನಾವ್ ಯಾವತ್ತೂನು ಹಿಂಗ ಇನ್ನೊಬ್ಬರ ಮ್ಯಾಗ ಅಪವಾದ ಹೊರ್ಸೋದು, ಇವ್ರ ತಂದ್ ಹೋಗಿ ಅವ್ರಿಗೆ ಹೇಳೋದು, ಅವ್ರ ತಂದ್ ಹೋಗಿ ಇವ್ರಿಗೆ ಹೇಳೋದು, ಸುಳ್ಳು ತಗಲು ಮಾಡೋದು
ಹ್ಮ್ ಏನ ನಿನ್ ಗಂಡಗೊಂದಿಟ್ ಬುದ್ಧಿ ಕಲಸ್ಯಾವ ಅವಳು ಇವಳು ಅಂತ.
ಅಲ್ಲ. ಇನ್ನೂ ಆಕಿನ ಗಾಡಿನೂ ಒಂದ್ ಸ್ವಲ್ಪ ಒಂದ್ ಮಟ್ಟಿಗೆ ಬೇಸ್ಲೆ ಸಮಾಧಾನನೇ ಮಾತಾಡಕತ್ತಿದ್ರು ಮೊನ್ನೆ ಫೋನ್ಯಾಗ, ಸಮಾಧಾನದಿಂದ ಸಾಲ್ವ್ ಮಾಡ್ಕೊಳಕತ್ತಾರ.
ಹ್ಮ್ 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 ಹಾಕಿ ಹ್ಞೂ ಗರ್ರ ಏನ್ ನೀನ ಏನ್ ಕೋಟ್ಯಾಧಿಪತಿ, ನೀನ ಸಾವ್ಕಾರ್ತಿ, ಅವ್ರಿಗೆ ಅವರ ಸಾವ್ಕಾರ, ಅವ್ರಿಗೆ ಅವರ ಕೋಟ್ಯಾಧಿಪತಿ.
ಆಕಿನೂ ಫುಲ್ the ಅವ ನಾವ್ ಸಾಮಾನ್ಯದವ್ರಲ್ಲ ದೊಡ್ಡರು ಅಂತ ಅಂದ್ ಕೇಟ್ ಅಂದಿಲ್ಲ ಅನ್ನಕತ್ತಾರ.
ಹ್ಮ್ ಎಲ್ಲಾ ಅಂತ ತೀರ್ಕೊಂತಾರ ಅವ್.
ಆ ಅದನ್ನ ಅಂದಿರದ.
ಅವಕ್ಕ ಅವು ಅಂದಿದ್ದು ಅವ್ ಮಕ್ಳಿಗೆ, ಅವ್ರಿಗೆ, ಅವ್ರ ಫ್ಯಾಮಿಲಿಗೆ ಹತ್ಲಿ ಅದು.
ಹಾ, ಮಕ್ಕಳ ನಮ್ಮ ಮಕ್ಳು ಏನ್ ಮಾಡಿರ್ಬೇಕು, ಮಕ್ಕಳು ಫ್ಯಾಮಿಲಿ ಹೇಳ್ಕೊಂಡ
ಹ್ಮ್ ಹ್ಮ್ ಅವ್ರ ಅಂದಾರ ಇಲ್ಲ, ಅದಕ್ಕ ನಾನು ಈಗ ಅವ್ರಿಗೆ ತಿರ್ಗಿಸಾಕತ್ತೀನಿ ನೋಡು.
ಅವ್ರಂದ್ರ ಅವ್ರ ಅಲ್ಲೇ ದೇವ್ರ ಇದು ಮಾಡವಲ್ಲ ಬಿಡು.
ಹ್ಮ್ ಅದ ಅವ್ರ ಮಕ್ಳಿಗೆ ಹತ್ಲಿ ಅದ. ನಮ್ ಮಕ್ಳಿಗೆ ಅಂದಾರ ತಮ್ಮ ಮಕ್ಳಿಗೆ ಹತ್ಲಿ ಅದ. ನಮ್ ಮಕ್ಳಿಗೆ ಅಂದಾರ ಅಂದ್ರ ತಮ್ಮ ಮಕ್ಳಿಗೆ ಹತ್ತದ ಅದು.
ಅವ್ರ ಮೆಂಟಾಲಿಟಿ ಎಷ್ಟ್ ಕೇವಲವಾಗೈತಿ, ಅವ್ರ ಥಿಂಕಿಂಗ್ ಲೆವೆಲ್ ಅನ್ನೋ ಇದ್ರಾಗ ಗೊತ್ತಾಗತ್ತ.
ಹ್ಮ್ ಅದು ಇನ್ನೊಬ್ರಿಗೆ ಬೈದ್ರ ನಮ್ಮ ನಮ್ ಮಕ್ಳಿಗೆ ಹತ್ತತ್ ಅಂತ ತಿಳ್ಕೊಳವಲ್ರ ಅವ್ರು.
ಹಾ, ತಮಗ ಹತ್ತದ ಆಕ್ಚುಲಿ, ಯಾಕ ನಮ್ ಕಡೆ ತಪ್ಪಿಲ್ಲ, ನಮ್ದೇನ ತಪ್ಪಂತಂದ್ರ.
ಹ್ಮ್ ಹ್ಮ್ ಹಂಗಲ್ಲ, ಅವ್ರ ಇನ್ನೊಬ್ರನ್ ಬೈದ್ರ ತಮಗ ಹತ್ತತ್ತದು.
ಹ್ಮ್
ನಮ್ ಬೆನ್ನಿಗೆ ಹತ್ತಿ ನಮ್ ಬೆನ್ ಹತ್ತಿ ಬರ್ಲ ಅವು ಬೇಗಳ ತಮಗ ಹತ್ತತ್ತದ. ಅಯ್ಯೋ, ತನ್ನ ಮೈ ಮ್ಯಾಗಿನ್ ಕ್ವಾಲಿಟಿ ನೋಡು, ಕ್ವಾಲಿಟಿ ಇಲ್ಲ ಅದಿಲ್ಲ ಅಂತ ತನ್ನ ಚರಂಡಿ ಮೋರ್ಯಾನು ಆಗ್ಯಾವ.
ಹ್ಮ್ ನಾವು ಎಂತೆಂತ ಕ್ವಾಲಿಟಿ ಎಲ್ಲ ಸೀರೆ ಡ್ರೆಸ್ ಎಲ್ಲಾ ತಗೊಂಡಿವಿ, ನಮ್ಗೆ ಕ್ವಾಲಿಟಿ ನಮ್ಗೆ ಎಲ್ಲಾ ಗೊತ್ತೈತಿ.
ಹ್ಮ್ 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 ಹೌದು, ನಿನಗನ ಕೆಲಸ ಐತ್ ನೋಡ್ಯವ.
ದುಡ್ಕೊಂಡ್ ತಿನ್ಬೇಕು, ಮನ್ಯಾಗ ಕುಂತ್ ಮಾತಾಡೋದಲ್ಲ, ಮಾಡಕೇನು ಬೇರೆ ಕೆಲ್ಸ ಇಲ್ಲ ಅಂತ ನನಗ ಅದು ಮಾಡೇನಂತ.
ನೀಗ ನಾ ದುಡು ದುಡು ದುಡುದು ಕಟ್ಟಿ ಹಾಕಿ ಮನ್ಯಾಗ ಗುಡ್ಡೆ ಹಾಕಿ ಅದಕ್ ನಮ್ಮ ಅಕ್ಕ ನಾಕ್ ಬಂದಿ ಇಲ್ಲಿ.
ಕಷ್ಟಪಟ್ಟು ಕಷ್ಟಪಟ್ ಕಷ್ಟಪಟ್ಟು ದುಡ್ಯಾಕ ಆಗಂಗಿಲ್ಲ, ಅದಕ್ ಇಂಥವೆಲ್ಲ ವಿಡಿಯೋ ಮಾಡ್ಕೊಂಡು ವ್ಯೂಸ್ ಮಾಡ್ಕೊಂತೇನೆ ತಾನ ವ್ಯೂಸ್ಗೋಸ್ಕರ ಹಿಂಗ್ ಹ್ಮ್
ಹ್ಮ್ ತಾನ ವ್ಯೂಸ್ಗೋಸ್ಕರನ ಇನ್ನೊಬ್ರನ್ ಬೈದ್ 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 ಬೈದ ವ್ಯೂಸ್ ಮಾಡತ್ತಿಲ್ಲ ಅವ. ನೀ ತಿಳ್ಕೊಂಡಿಟ್ ಬುದ್ಧಿ.
ನನ್ ನಾನ್ ನನ್ನ ಪ್ರಾಬ್ಲಮ್ ಸೊಲ್ಯೂಷನ್ ಕೊಟ್ಟಿಲ್ಲ, ನಾ ಯಾವ ವಿಡಿಯೋದಾಗೂ ಹೇಳ್ತಿದ್ದಿಲ್ಲ.
ಹ್ಮ್ ಹಂಗಲ್ಲ, ಪ್ರಾಬ್ಲಮ್ ಹೆಂಗ್ ಸಾಲ್ವ್ ಮಾಡ್ಕೋಬೇಕ್ ಅನ್ನೋದು ಗೊತ್ತಿಲ್ಲ ನಿನಗ.
ಹಾ, ಒಟ್ ಮಂದಿಗ್ ಬೈಯೋದೊಂದು.
ದೊಡ್ಡದ್ ಮಾಡ್ಬೇಕ್ ಅನ್ನೋದೈತಿ ಇನ್ನ ನಿಂದು.
ಹಾ,
ಮಾಡ್ ಮಾಡು, ನಾವು ಮಾಡ್ತೇವಿ. ಆಕಿಗೆ ಒಂದು ನೂರ್ ಮಂದಿ ಹಿಂಗ್ ತರ್ಸಿಬೇಕ ಅಂದ್ರ ತನ್ನಿಚ್ ತಾನ ಅಲ್ಲೇ ಗಪ್ಪನ ಮನ್ಯಾಗ ಕುಂದಿರ್ತಾಳ.
ರಾತ್ರಿ
ಮನಿ ಬಂದ್ ಹೊಡಿಯೋರಂತ ಹೊಡಿಯೋ ಅಂತಾರ ಇರ್ಬೇಕು.
ಅವ್ರದ್ ಏನಂದ್ರೇನು, ಅವ್ರ ಸಿರಿ ಕಳ್ಸಿದ್ದು ನಾವ್ ಸುಮ್ನೆ ಇಟ್ಕೊಲಿಲ್ಲಲ್ಲ, ಅದ ಅವ್ರ ಬಂದಿರೋ ಪ್ರಾಬ್ಲಮ್.
ಹ್ಮ್ ಹೌದು.
ಸುಮ್ ಇಟ್ಕೋಬೇಕಿತ್ತು, ಅದ್ ಹೆಂಗ್ ಬಂದ್ರು.
ಈಗ ಅದ ಅದ ಸೀರಿನ ನಾವ್ ನಿಮಗ್ ಕೊಟ್ಟಿದ್ರ ನೀವ್ ಗಪ್ ಇರ್ತಿದ್ರನು? ಹಿಂಗಾಗೈತಿ ಹಿಂಗಾಗೈತಿ ಅಂತ ನೀವ ವಿಡಿಯೋ ಮಾಡಿ ಹಾಕ್ತಿದ್ರಿ.
ಹ್ಮ್ ಹಿಂಗ ತಾವು ಹಾಕ್ತಿದ್ರು ನಾರ್ಮಲ್.
ಹ್ಮ್ ಹ್ಮ್ ಯಾರ್ ಕಡೆ ತೊಂದ್ರುನು ತಾವು ಹಾಕ್ಯತಿದ್ರು.
ಈಗ ಅಕ್ಕಿನ ಕಡೆನ ಅಂತಲ್ಲವ, ಈಗ ಬ್ಯಾರದಾಗ. ಹಾ,
ನೀ ಅಂತಲ್ಲ, ನೀ ನಿನ್ನಂತಾರ ನೂರ್ ಮಂದಿ ಬಿಸ್ನೆಸ್ ಮಾಡೋರ್ ಅದಾರ.
ಈಗ ನಾನು ತಡಿ, ಈಗ ನಾನು ಅಂಗಡಿಯಾಗನು ನಾನು ಸೀರೆ ಡ್ರೆಸ್ ಶಾಪಿಂಗ್ ಮಾಡ್ಕೊಂಡ್ ಬಂದಿರ್ತೀನಿ. ಇದು ಚಲೋ ಇದ್ರ ಚಲೋ ಐತ್ ನೋಡ್ರಿ ಅಂತ ಹೇಳ್ತೀನಿ, ಚಲೋ ಇಲ್ಲ ಅಂತಂದ್ರ ಹಾ
ಹಾ, ಮನ್ಯಾಗ ಹೇಳೇ ಬಂದಿರ್ತೇವ್ ನಾವು. ಅವ್ರ ಅಂಗಡಿಯರಿಗಿನ್ನ ಹೇಳಿ ಬಂದಿರ್ತೇವಿ ರೀ, ಇವು ಬ್ಯಾಡ್ ಅಂದ್ರ ವಾಪಸ್ ತಂದ್ ರಿಟರ್ನ್ ಮಾಡ್ತೀವಿ, ನಮಗ್ ಬಾ ಮತ್ ಎಕ್ಸ್ಚೇಂಜ್ ಮಾಡ್ಕೊಡ್ರಿ ಅಂತೇಳಿ.
ಹಾ ಆಯ್ತ್ ಮಾಡ್ಕೊಡ್ತೇವಮ್ಮ.
ನೀ ಅದಕ್ಕಿನ್ನ ಅಪ್ಪಟ್ಟ ಅದಿಲ್ಲ ಯವ್ವ.
ಹ್ಮ್ ಬಿಸ್ನೆಸ್ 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 ಮಾಡೋರು ಇದು
ಅವ್ರಿನ್ನ ಅವ್ರಿನ್ನ ಬಿಸ್ನೆಸ್ ಮಾಡೋರು ಇನ್ನ ಚಲೋ, ನೀನ್ ಅದಕ್ಕಿನ್ನ ಅಪ್ಪಟ್ಟಾದಿ. ಅವ್ರಿನ್ನ ಹೋ ತಗೊಂಬರ್ರಿ ಅಮ್ಮ, ಮತ್ ರಿಟರ್ನ್ ಮಾಡ್ಕೊಡ್ತೀನಿ ಅಂತ ಸಾನ್ ಸುತ್ತಿಲ್ಲ ಹೇಳ್ತಾರ.
ಎಷ್ಟು ಹಲ್ಕಟ್ಟು ಯೂಸ್ ಮಾಡ್ಯಾವ,
ನೀನ್ ಅಹಂಕಾರದಿಂದ ಹೇಳಕತ್ತಿಯಲ್ಲ.
ಮಾತಾಡೋ ರೀತಿನ ಗೊತ್ತಿಲ್ಲ.
ಹ್ಮ್
ಒಬ್ರು ಒಂದ್ ವ್ಯಕ್ತಿ ಜೊತೆ, ಅಪೋಸಿಟ್ ಇರೋ ವ್ಯಕ್ತಿ ಜೊತೆ ಹೆಂಗ್ ಮಾತಾಡ್ಬೇಕು ಒಂದ್ ಸ್ವಲ್ಪ ಸಾಮಾನ್ಯ ಜ್ಞಾನನೂ ಇಲ್ಲ.
ಹ್ಮ್ ಯೋಚನೆ ಮಾಡಿ ಮಾತಾಡ್ಬೇಕದನ್ನ ಮಾತಾಡೋದಿದ್ರ.
ಹಾ, ನಾಲ್ಗೆ ಐತಿ ಅಂತ ಹೇಳಿ ನಾಲ್ಗೆ ಐತಿ ಅಂತ ಹೇಳಿ ಎಲ್ಲು ಬಿಲ್ ನಾಲಿಗೆ ಐತ ಹೆಂಗ ಒಟ್ ಹರಿ ಬಿಡುದ್ ನಾಲ್ಗಿ.
ಹಾ ಹ್ಮ್ ಅರಿ ಬಿಟ್ರೆ ಯಾರು ಮುಂದಾಗುದಿಲ್ಲ, ಅಲ್ಲೇ ಕುಂದಿರ್ತಾರ ಕುಂದ್ರಿ.
ಬೇಗಳ ನೋಡ್ಬೇಕಾಕಿನ್ನು ಆ ಬೇಗಳನ ಲೈಫ್ ಒಳಗ ಕೇಳಿಲ್ಲ.
ಹ್ಮ್ ಅಯ್ಯೋ, ಹಂಗಲ್ಲ, ಆಕಿನ್ ಬೇಗ ಆಕಿಗೆ ಹತ್ಲೇವ್ ರಿಟರ್ನ್.
ಹಾ
ಆ ದೇವ್ರಗ ನೋಡ್ಕೊಂತ ಕುಂತಿರ್ಲೇವ ಯವ್ವ ತಾಯಿ ಹುಲಿಯವ್ವ ನಮಗ್.
ಹ್ಮ್ ಹ್ಮ್ ಇಲ್ಲಿ ಹೇಳಕತ್ತಿ ಬಾ ಇಲ್ಲಿ ಬಾ ಯಾವ ಇಲ್ಲಿ ಸೀರೆದು ಸ್ಟೋರಿ ಇತ್ತಲ್ಲ ಅದನ್ನ ಹೇಳಕತ್ತಿ ಬಾ ಇಲ್ಲಿ.
ಹ್ಮ್
ತೋರ್ಸಿನಲ್ಲ, ಎಲ್ಲ ತೋರ್ಸಿನ ಅದ್ರಾಗ ಸೀರೆ ಎಷ್ಟ್ ಸಣ್ಣ ಐತಿ, ಅದು ಒಂದಲ್ಲ ಎರಡಲ್ಲ ಮೂರ್ ಮೂರ್ ಸೀರೆ ತೋರ್ಸಿನಿ.
ಹ್ಮ್ ಹ್ಮ್ ಹ್ಮ್
ಒಂದ್ ಸೀರೆಗೆ ಎರಡ್ ಇಂಚ್ ಕಮ್ಮಿ ತೋರ್ಸೈತಿ, ಒಂದ್ ಸೀರೆಗೆ ಮೂರ್ ಇಂಚ್ ಕಮ್ಮಿ ಐತಿ, ಒಂದ್ ಸೀರೆಗೆ ನಾಲ್ಕ್ ಇಂಚ್ ಕಮ್ಮಿ ಐತಿ.
ಹ್ಮ್ ಹ್ಮ್ ಮತ್ತ ಹ್ಮ್ ಒಂದಿಟ್ ಹೆಚ್ಚು ಕಮ್ಮಿ ಬರ್ತೈತ್ ಬಿಡು ಆಕಿ.
ಒಂದೊಂದ್ ಸೀರೆ ಒಂದೊಂದು ಕಮ್ಮಿ ದೊಡ್ಡ ಬರ್ತಾವಿಲ್ಲ. ಹ್ಮ್ ಅದು ಒಪ್ಕೊ ಒಪ್ಕೊಂಡ್ ಹೋಲ್ರ ಅವ್ರ ಒಪ್ಕೋಬೇಕ ಇಲ್ಲ
ಹ್ಮ್ ಏ ನಾವ್ ಕಟ್ ಮಾಡಿ ಹೊಳ್ ಹೊಲ್ದಿವಿ ಅಂತ ಮಾಡ್ಯಾರ ಏನವ್ರು?
ಅಲ್ಲ, ನಾ ಹೈಟ್ ಅದೇನಿಲ್ಲ, ಈಕೇನ್ ಹತ್ತು ಅಡಿ ಹೈಟ್ ಅದ ಅನ್ನೋ ಅಂತ ಈ ಹೊಸ ಇವಾಗೆಲ್ಲ ಮಾತಾಡ.
ಹ್ಮ್
ಒಬ್ರು ಹೈಟ್ ಜಾಸ್ತಿ ಇರ್ತಾರ, ಇನ್ನ ಕೆಲವ್ರು ಹೈಟ್ ಕಮ್ಮಿ ಇರ್ತಾರ.
ಹ್ಮ್ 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 ಏನ್ ಸೀರೆ ಸಣ್ಣ ತಗೊಂಡ್ ಉಟ್ಕೊಳಕ್
ತಾನ್ ಸಾರು ಸೀರೆ ತಗೊಂಡ್ ಕೆಟ್ಟ ಹುಡ್ಕೋನ್.
ಹ್ಮ್
ವಿಡಿಯೋದೊಳಗ ನೀವ್ ಹೇಳಿದ, ಅವರು ವಿಡಿಯೋದಾಗ ಒಂದ್ ಎರಡ್ ಮೂರ್ ವಿಡಿಯೋದಾಗ ಹೇಳಿದ್ರು, ನಮ್ ಕಡೆ ಲೆಂತು ವಿಡ್ತು ಏನೋ ಪ್ರಾಬ್ಲಮ್ ಇರಲ್ಲ, ಎಲ್ಲ ಕರೆಕ್ಟ್ ಚಲೋ ಇರ್ತಾವ ಅಂತ ಹೇಳಿದ್ರ.
ಹ್ಮ್ ಅವ್ವ. ಹ್ಮ್
ಹಂಗಾಗಿ ಲೆಂತ್ ನಮ್ಗೆ ಮೇನ್ ಲೆಂತ್ ಬೇಕಾಗಿರುತ್ತಲ್ಲ, ಲೆಂತ್ ನಮ್ ಕಡೆ ಬ ಜಾಸ್ತಿ ಕರೆಕ್ಟ್ ಆಗಿರ್ತಾವ ಅಂತಾರಲ್ಲ, ಅದಕ್ಕೆ ತಗೊಂಡೆ.
ಹ್ಮ್
ಸೀರೆ ಸಣ್ಣದಾಗೈತಿ ಅಂತ ಅಂದಿದ್ದ ತಪ್ಪಾಗೈತಿ.
ಹಾ
ನಾನು ಆಗ ಅವ್ರು ಹೆಂಗ್ ಕೊಟ್ಟಿರ್ತಾರ ಸೀರೆ ಹಂಗ ಇಟ್ಕೋಬೇಕಾಯ್ತು ನಾನು ಅದನ್ನ.
ಸಾನ್ ಐತಿ, ಸಾನ್ ಐತಿ ಅದ್ ಸೀರಿ. ಇಷ್ಟು ಇಷ್ಟು ಸಾನ್ ಐತಿ ನೋಡ್ಬಿ ಅವ್ ಸೀರೆ.
ಈ ಹೊಲಿಗೆ ಬಿಚ್ಚೈತಿ, ಅದೊಂದು ಸೀರೆಗೆ ಜಂಪರ್ಗೆ ಒಂದ್ ಹೊಲಿಗೆ ಹಾಕ್ಯಾರ, ಅದು ಅರ್ಧ ಸ್ವಲ್ಪ ಹೊಲಿಗೆ ಬಿಚ್ಚೈತಿ, ಅದು
ಹ್ಮ್ ಮತ್ತ ಹ್ಮ್
ಹ್ಮ್
ಗಂಟ್ ಹಾಕ್ಯಾರ.
ಹ್ಮ್ ಮತ್ತ
ಗಂಟಾಗಿ ಪ್ಯಾಕ್ ಮಾಡ್ಯಾರ ಅದು.
ಹಿಂಗೆಲ್ಲ ಮಾಡ್ರೆ ನಾವ್ ತೊಡ್ಕೋಬೇಕು, ಹಂಗ ಇಟ್ಕೋಬೇಕು ಸುಮ್ಮನೆ ನಾವು.
ಯಾಕೆ ಪಿಸಾರಿ?
ಹ್ಮ್ ಅದಕ್ಕ ಆಕಿಗೆ ಈಗ ಬೇಷ ವಿಡಿಯೋ ಮಾಡಿ ಕಳ್ಸಣ ಆತಿ ನಾನು.
ಹಾ,
ನಾವ ಅದ ಬಿಸ್ನೆಸ್ ಮಾಡಾಕತ್ತೀವಿ ಅಂತ ತಿಳ್ಕೊ, ಅದನ್ನ ನಾ ಅದ ತರ ಸೀರೆ ಕೊಟ್ರ ಗಪ್ಪಿರ್ತಾಳ ಆಕಿ.
ಅವ್ರ ಸೀರೆ ಆ ಗಪ್ರಕ್ಕೆ ಹಾಕಿ ಯವ್ವ ಇಟ್ಟಕಣ ಇಷ್ಟು ರಾಧಾಂತ ಮಾಡಾಕತ್ತ.
ಹ್ಮ್ ಈಗ ಮತ್ ಈ ಈ ತಾನ ಎಲ್ಲ ತಾನ ಮಾತಿರ ಲೌಡಿ ಗಿೌಡಿ ಏನು ನಾಯಿ
ನಾಯಿ ಹಂದಿ
ಮ್ಯಾಕತ್ತು ಮ್ಯಾಕತ್ತು.
ಹಂದಿ ಹಂಗಲ್ಲ, ನಾಯಿ ಹಂದಿ ಪಂದಿ ತಾನ ಮಾತಿರ ಮಾ ಮತ್ ಅಯ್ಯೋ ನಿಮ್ ಮನಿ ಬರೋದ ಏನ್ ದೊಡ್ಡ ಆಗದಲ್ಲ, ಪೆಟ್ರೋಲ್ ವೇಸ್ಟ್ ಆಕೈತಿ, ಆದ್ ವೇಸ್ಟ್ ಆಕೈತಿ ಅನ್ನಲ್ಲ.
ಹಾ,
ನಾವು ಬರತ್ತೀವಿ, ನಿನ್ ಮನಿ ಅಡ್ರೆಸ್ ಗೊತ್ತೈತಿ, ಎಲ್ಲಾ ಗೊತ್ತೈತಿ, ಬರ್ಬೇಕಿಲ್ಲ ಅಷ್ಟ ಅನ್ನ ಐತಿ ಮತ್ತ.
ಬಾನ್ ಬಾನ್.
ಆ
ಮಾತಾಡಿರೋದು ವಿಷಯ ಮೇನ್ ಟಾಪಿಕ್. ನಾವ್ ದೊಡ್ಡರು ಸಾಮಾನ್ಯದವ್ರಲ್ಲ, ಅವ್ರ ಅಂದಾರ್ಬೇ ಅಂದಿಲ್ಲಣ್ಣ ಅಂದಿಲ್ಲ ಅನ್ನಕತ್ತಾರ.
ಹಾ ಅವ್ರ ಏನ ದೊಡ್ಡವ್ರು ಅಂತ.
ಹ್ಮ್ ದೊಡ್ಡರಿದ್ರ ಅವ್ರು ಕೂರ್ತಿರ್ತಾರ.
ಅಂದಾರ
ಹಾ
ಅಂದ್ ಕೇಳ ಅಂದಿಲ್ಲ ಅನ್ನಕತ್ತಾರ ವಿಡದಾಗ.
ಹಾ
ದೊಡ್ಡ ಅದ ದೊಡ್ಡರಿದ್ರ ತಮ್ಮ ಕೂರ್ತಿರ್ತಾರ, ನಮಗೇನದು, ನಾವು ದೊಡ್ಡವ್ರ.
ಹಾ, ಅದ ನಮ್ ನನಗ್ ಚೆನ್ನ ನಮ್ಗ್ ಚೆನ್ನ ನೆನಪೈತದ ಅಂದಿರೋ ಮಾತು.
ನಾವು ಸಾಮಾನ್ಯ ಜನ ಅಂತ. ಹ್ಮ್ ಅವ್ರ ಮಕ್ಳಿಗೆ, ಅವ್ರ ಮನಿ ಆ ಗಂಡ ಹೆಂಡತಿಗೆ, ಅವ್ರ ಮಕ್ಳಿಗೆ ಸತ್ಯನಾಶ ಆಗ್ಲಿ ಅಂತ ಮಕ್ಳಿಗೆ.
ಸತ್ಯನಾಶ ಆಗ್ಲಿ ಅಂತೆಲ್ಲ ಶಾಪ್ ಶಾಪ ಹಾಕ್ಯಾಳ.
ಯಾ ತಮ್ಮ ಸತ್ಯನಾಶ ಆಗ್ಬೇಕು ಅವರು.
ಹಾ ಹಂಗತೇರೆ ಶಾಪ ಹಾಕ್ತಾ
ನೀವು ನಿಮ್ ಫ್ಯಾಮಿಲಿ ಸತ್ಯನಾಶ ಆಗ್ಲಿ, ನಿಮ್ ಮಕ್ಳು ಸತ್ಯನಾಶ ಆಗ್ಲಿ, ನಿಮ್ ಮಕ್ಳಿಗೆ ಏನಾರ ಆಗ್ಲಿ ಅಂತ ಹಿಂಗೆಲ್ಲ ಅಂದಾಳ.
ತನ್ನ ಮಕ್ಳಿಗೆ ಹಾಕ್ಲಿ ಬಾ ಯವ್ವ, ಅದು ದೇವ್ರು ದೇವ್ರು ನೋಡಾಕತ್ತಾನ ಒಬ್ಬ.
ದೇವ್ರ ಅದಾನಂದ್ರ ಮಾಡೇ ಮಾಡ್ತಾನ.
ಆದ್ರ ಏ ಅದ್ರ ಅಲ್ಲ ಅದ ಅಂತದ್ ಏನ್ ಇರ್ಬೇಕು ನೋಡು.
ಹಾ,
ಹ್ಮ್
ಸೀರೆ ಸಣ್ಣದಾಗೈತಿ, ರಿಟರ್ನ್ ತಗೋರಿ, ನಮ್ಮದು ಸಣ್ಣ ಪ್ರಾಬ್ಲಮ್ ಇಷ್ಟಕ್ಕನ.
ಹ್ಮ್
ಇಟಕ ಇಷ್ಟ ದೊಡ್ಡದ್ ಮಾಡ್ಯಾಳ.
ಹಾ,
ಹ್ಮ್ ಹಂಗಲ್ಲ, ಅದ ಒಡವೆ ಬಂಗಾರ ಆಗಿದ್ರ ಈಕೇನು ಬಿಡೋಕೆ ಅಲ್ಲಿಕಿ.
ಹಾ,
ಹ್ಮ್
ಒಂದ್ ಸೀರೆ ಸಣ್ಣದಾಗೈತಿ ಅಂತ ಬಂದಿದ್ದಕ್ಕ ರಿಟರ್ನ್ ತಗೋರಿ.
ಹಾ ಹ್ಮ್ ಹೆಂಗ ಅಯ್ಯೋ ಈ ವಿತ್ ಚಾಲೆಂಜ್ ನೋಡೇ ಬಿಡ್ತೀನಿ ನಿಂದರಿ ಅಂದಾಲೆ ಅಂತ.
ಹಾ,
ಅವಳು ಇವಳು ನಾ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ರ ನೀನ್ ರೆಸ್ಪೆಕ್ಟ್ ತಗೊಳಕ ನಾಯ ನೀನು
ಯಾವ ಹುಡುಗಿ ಹೊಸ ಅರ್ವಿ ಹೊರಗೆ ಹಾಕೈತಿ ಇಲ್ಲ, ಮತ್ತೆ ಮಳಿ ತಾಸು ಆ ಕಡೆ ಹಗಲ್ ಹೊರಗೆ ಹಾಕಿದ್ರೆ ಮತ್ತೆ.
ನಾಯಿ ಇನ್ನ ಚಲೋ ನೀ ಅದ್ರಕ್ಕಿಂತ ಕೇಡಾದೆಲ್ಲ ಬೇಕತ್ತಿ. ಯಾವತ್ಲೂ ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೋಬೇಕಂತ.
ರೆಸ್ಪೆಕ್ಟ್ ನಾವ್ ಹೆಂಗ್ ಮಾತಾಡ್ತೀವಿ ಅಪೋಸಿಟ್ ವ್ಯಕ್ತಿನ ಹಂಗ ಮಾತಾಡ್ತಾರ.
ಹಾ ಹಾ ನೀವು ರೆಸ್ಪೆಕ್ಟ್ ಕೊಡ್ಲಾರ ಮಾತಾಡಿ, ನಾವು ರೆಸ್ಪೆಕ್ಟ್ ಕೊಡ್ಲಾರನ ಮಾತಾಡ್ತೀವಿ.
ಈಗ ಆಕಿ ಹಂಗತೆ ಮಾತಾಡ, ಹಾ ಅಲ್ಲ ಆಕಿ ಹಂಗತೆ ಮಾತಾಡಿದ್ರು ನಾನು ಈಗೇನ್ ವಿಡಿಯೋ ಹಾಕಿನಲ್ಲ ಒಂದ್ ವಾರದಿಂದ, ಅದ್ರಾಗ ರೆಸ್ಪೆಕ್ಟ್ಫುಲ್ ಆಗಿ ನಾ ಅವ್ರು ಇವ್ರು ಅಂತಾನ ಮಾತಾಡೀನಿ.
ಹ್ಮ್
ಅದಕ್ಕೆ ಮೊದಲು ಒಂದ್ ವಿಡಿಯೋ ಹಾಕಿದ್ದೆ, ಅದ್ರಾಗೂ ರೆಸ್ಪೆಕ್ಟ್ ಅವ್ರು ಇವ್ರು ಅಂತಾನ ಮಾತಾಡೀನಿ. ಅವಾಗ ಅವ್ರ ಹಸ್ಬೆಂಡ್ ಏನಂದ್ರ, ಆಕಿನ ಹಸ್ಬೆಂಡ್ ಅವಳು ಇವಳು ಅಂತ ಮಾತಾಡ್ರಿ ನೀವು, ಹೋಗಿ ವಿಡಿಯೋ ಹೋಗಿ ಚೆಕ್ ಮಾಡ್ರಿ ಅಂತಂದ್ರು. ಒಂದ್ ಸಲ ಅಲ್ಲ ಅಂತ ಎರಡ್ ಸಲ ಮೂರ್ ಮೂರ್ ಸಲ ಚೆಕ್ ಮಾಡಿದೆ ನಾ, ಎಲ್ಲಿ ಅವಳು ಅಂದೇ ಇಲ್ಲ.
ಅವು ಇನ್ನು ಅವಳು ಇವಳು ಅಂದಾರ.
ಅಂದನಿಲ್ಲ ಹಂಗತ್ತರ ಹೇಳನ ಸುಳ್ಳು ಸುಳ್ಳು ಅಂತ ತಗಲಂದ್ ಹೇಳಿ ಸೊಟ್ಟ ಅಂತ ಹೇಳಕತ್ತಾರ.
ಹಾ ಹ್ಮ್
ತಮಗ ಹತ್ಲಿ ಅದು ತಾನ್ ಅನ್ನಕತ್ತಾನ, ತನ್ನ ಬಾಯ್ ಹಾಗೆ ಹತ್ತಿ ಬಿತ್ತು ಹುಳ ಬಿದ್ದು ಒಲೆವ. ಅವ ಯಾ ದೇವ್ರ ಹೆಂಗ್ ಮಾಡ್ತಾನ ಗೊತ್ತಿಲ್ಲ, ಹುಳ ಹಾಕಿ ಕಳಿಸ್ತಾನ ಅವನ್ನ.
ಅವ್ರ ರಿಟರ್ನ್ ಹಾ
ನನ್
ಒಂದ್ ಹೆಣ್ಣು ಮಗಳಿಗೆ ಹಂಗತ್ತರ ಮಾತಾಡಕತ್ತ ನನ್ನಿಂದ ಅವ ಆಕಿ ಎಣ್ಣ ಅಂತ ಮಾತಾಡೋಣ, ಅಣ್ಣನ್ ಸಮಾನನ ಇರ್ಬೇಕು. ಆಕ್ಚುಲಿ ಹೇಳ್ಬೇಕಂದ್ರ ನೀನು ಬಾಯಾಗ ಹುಳನೇ ಬೀಳ್ತಾವ.
ಅವ್ರ ಹಂಗತ್ತೆ ಅಂದ್ರ ನಾ ಕಾಲ್
ಅಣ್ಣ ತಂಗಿ ಸಂಬಂಧಕ್ಕ ನಾಶ ಮಾಡೋಕೆ ಅಲ್ಲಪ್ಪ ಸೂರ.
ನಾ ಯಾರ ಜೊತೆ ಆತ್ರ ಅಕ್ಕ ಅಣ್ಣ ಆಂಟಿ ಹಿಂಗ್ ರೆಸ್ಪೆಕ್ಟ್ ಆಗೆ ಮಾತಾಡ್ತೀವಿ.
ಹ್ಮ್
ಫೋನ್ ಮಾತಾಡೋಂತಾಗ ಅಣ್ಣ ಅಂತಾನ ಮಾತಾಡಿನ. ಅಣ್ಣ ಅಂತ ಮಾತಾಡಿದ್ರು ಹೆಂಗ್ ಆವಾಜ್ ಹಾಕೋದು? ಯಾರಿಗೆ ಆದ್ರೂ ರೆಸ್ಪೆಕ್ಟ್ ಆಗಿ ಮಾತಾಡ್ಬೇಕಂತ ನಾ ಅಂತೀನಿ.
ಹಾ ಹಾ ರೆಸ್ಪೆಕ್ಟ್ ಕೊಟ್ ಮಾತಾಡಕ್ ಕಲಿ ಒಂದಿಟ್ಟು.
ಹಾ ಆಕ್ಚುಲಿ ಹೇಳ್ಬೇಕ ಅವ್ರ ಕಡೆನ ಎಲ್ಲ ತಪ್ಪೈತಿ, ಎಲ್ಲ ಹಲ್ಕಟ್ಟು ವರ್ಡ್ಸ್ ಯೂಸ್ ಮಾಡ್ರ.
ಹ್ಮ್ ಹಾ ಅಲ್ಕಟ್ ಬೇಗ ಬೇದಿದ್ ನೀವ್ ಫಸ್ಟ್.
ನಾವ್ ಫ್ಯಾಮ್ಲಿಗೆಲ್ಲ ಶಾಪ ಹಾಕ್ಯಾರ, ಧಮಕಿ ಹಾಕ್ಯಾರ, ಅವ್ರ ಕಡೆನ ಫುಲ್ ತಪ್ಪೈತಿ.
ಅಲ್ಲ, ನಮ್ಮ ಅಕ್ಕನ್ ತಪ್ಪಿದ್ದಿದ್ರೆ ನಾವ್ ಈ ಸದ್ದ ಹಾಕಿನ್ ಬೈತಿದ್ವಿ.
ಹಾ ಹಾ
ನಿಮ್ ಗತಿರೆ ವಾಳಿ ಓ ಅದಕ್ಕೊಂದಿಟ್ಟು ತುಪ್ಪ ಸುರಿವಿ ಮತ್ ಬೆಂಕಿ ಹಚ್ಚಕ್ ಹೋಗಿದ್ದಿಲ್ಲ ನಾವು.
ನಾ ತಪ್ಪಿತ್ತ ನಾ ಒಪ್ಕೊಂಡ್ಬಿಡ್ತೀನಿ. ಅಲ್ಲ, ನಾನ್ ಬೇಕಾದ್ರೆ ತಪ್ಪಿತ್ತ ಒಪ್ಕೊಂಡ್ಬಿಡ್ತೀನಿ ನಾನು.
ಹ್ಮ್
ಆಯ್ತು ಬಿಡ್ರಿ, ನಾ ನಂದ ತಪ್ಪೈತಿ, ಮಿಸ್ಟೇಕ್ ಐತಿ ಬಿಡ್ರಿ, ಏನೋ ಆಗೈತಿ ಅಂತ ಒಪ್ಕೊಂಡ್ಬಿಡ್ತೀನಿ.
ಹ್ಮ್ ಇವ್ರಿಗೆಲ್ಲ ಎದಕ್ಕೊಂದ್ ಕುದುರುದಾನ ಇವಾಗ ಅವ್ರಿಗೆ.
ಆ ತಪ್ಪಿಲ್ಲಾರ್ದ ಎದಕ್ ಒಪ್ಕೋಬೇಕು?
ಹ್ಮ್ ಅದಕ್ಕ ಈಗ ಐದ್ ನಿಮಿಷನಾಗ ವಿಡಿಯೋ ಡಿಲೀಟ್ ಮಾಡ್ಯಾರ ಅಂತ.
ಅಲ್ಲ, ಗಂಡ ಹೆಂಡತಿ ಏನ್ ಸುಳ್ಳು ಹೇಳ್ತಾರ ಅಂತ
ನೀನು ರಿಟರ್ನ್ ತಗೊಂತೀನಿ ಇಲ್ಲಾಂದ್ರೆ ಒಂದ್ ಸೀರೆ ಕೊಡ್ತೀನಿ ಅಂದಿದ್ದಕ್ಕ ಡಿಲೀಟ್ ಮಾಡ, ಅದನ್ನು ತಿಳ್ಕೊ ಒಂದಿಟ್ಟು.
ಅದನ್ನ ಹೇಳವಲ್ರ, ಅದನ್ನ ಅದನ್ನ ಒಟ್ಟ ಹೇಳವಲ್ರ.
ಹಾ ಅದನ್ನ ಯಾಕೆ ಹೇಳ್ತಾರ ಹೇಳು, ಅದನ್ನ ಯಾಕೆ ಹೇಳ್ತಾರ? ತಮಗ್ ವ್ಯೂಸ್ ಆಗ್ಬೇಕಲ್ಲ, ಅದನ್ನ ಅಲ್ಲೇ ಹೋಲ್ಡ್ ಮಾಡಿಟ್ಟಾರ, ಇದನ್ನ ವ್ಯೂಸ್ ಮಾಡಾಕತ್ತಾರ ದೊಡ್ಡದಾಗಿ.
ಹ್ಮ್ ಅದನ್ನ ಒಟ್ಟ ಹೇಳವಲ್ರ.
ಇದನ್ನ ಅಟ್ಟ ಡಿಲೀಟ್ ಮಾಡ್ಬೇಡ.
ಅಂತೀವಿ ನಾವು.
ಅದ್ರಾಗ ನೋಡಿ ಎಷ್ಟು ಧಮ್ಕಿ ಹಾಕ್ತಾರ. ಅಲ್ಲೇ ವಿಡಿಯೋದಾಗ ನಿಂತ ಎಷ್ಟು ಧಮ್ಕಿ ಹಾಕ್ತಾರ ನೋಡಿ.
ಹ್ಮ್ ವಿಡಿಯೋ ಹ್ಮ್
ಧಮ್ಕಿ ಹಾಕುದು ಬರೀ ಇದ ಕಲ್ತ್ ಬಿಟ್ರ. ಸುಳ್ಳು ತಗ್ಲು ಮಾತಾಡ್ತೀವಿ ಅಂತ ನಾವ್ ಬರ್ರಿ ಮಾತಿದ್ರ ಸುಳ್ಳು ಗಂಡ ಹೆಂಡತಿ ಮಾತಾಡುವ ಅಂತ.
ಹ್ಮ್ ಅದು ಕೊಂಡ್ ಹಿಂತಿಂತ ಮಾಡಿ ಮಾಡಕತ್ತ,
ನಮಗೂ
ಹ್ಮ್
ಅಯ್ಯೋ ನಾವ್ ವಿತ್ ಚಾಲೆಂಜ್ ಹಾಕ್ತೀವಿ ಅಂತ.
ಮಾಡಾಕತ್ತೈತಿ. ನಾವ್
ನಾವು ಕರೆ ಹೇಳಿ ಒಂದ್ ಮಾತಿನ್ನು ಬೈಸ್ಕೊಂತೀವಿ ಹೊರ್ತು ತಪ್ಪಿತ್ತಂತಂದ್ರ ಸುಳ್ಳು ತಗ್ಲು ಹೇಳೋದಿಂತ ಮಾ ಹಾ ಪ್ರಾಬ್ಲಮ್ ಏನೋ ದೊಡ್ಡದು ಮಾಡ್ಕೊಂಡಾರ ಇವ್ರು.
ಹ್ಮ್ ಹಂಗಲ್ಲ, ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಕೊಂಡಾರ ಅಲ್ಲಿ ನೀವು ದೊಡ್ಡ ಮಾಡ್ರ ನೋಡಿ ನೀವು. ಹ್ಮ್ ನಾವ್ ಹಿಂಗ್ ಮಾತಾಡ್ತೀವಿ ನೋಡು.
ಡಿಲೀಟ್ ಮಾಡ್ಸಿದ್ರ ತಾವೇ ಕುಡೆ ಮಾಡಿ ಹಲ್ಕಟ್ ಬೇಳೆ ಯಾಕೆ ಬೇಯ್ಬೇಕು?
ಹಾ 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 ನಾವ್ ಮನುಷ್ಯರಲ್ಲನ?
ನಮಗ ನಮ್ಮ ನಾವು ಮನ್ಸರಿಲ್ಲ, ನಮ್ ನಮಗೂ ನಮಗ್ ಸಿಟ್ಟು ಬರಲ್ಲನ?
ಹಾ, ಆಕೆ ಒಬ್ಬಾಕೆ ಮನುಷ್ಯ ಅಂತ ತಿಳ್ಕೊಂಡಾಳ ಆಕಿ.
ಅವ್ರ ಅವ್ರ ಬೈದ್ರು ಬೈಸ್ಕೊಂಡ್ ಸುಮ್ಮನೆ ಬಿಡ್ಬೇಕು ನಾವು.
ಹ್ಮ್ ನಾವ್ ನಮ್ಗೇನ್ ಹತ್ತಿಯ ಬಿಟ್ಟಿಯ ನೀನು ಬೇಸ್ಕೊಂಡಿರಾಕ್ ನೀನು.
ನಮ್ಮಿ ಹೇಳ್ರಿ.
ಅದ ಬೇಕಂತ
ಹ್ಮ್
ಹ್ಮ್ ನೀನ್ ಸುಳ್ಳು ಸುದ್ದಿ ಮಾಡಾಕತ್ತಿ, ನಾವ್ ಮಾಡಾಕತ್ತಿಲ್ಲ ಅದನ್ನ.
ಮಾಡಾಕತ್ತೀನಂತ ಸುಳ್ಳು ಸುದ್ದಿ ನನಗ. ಆ
ನಮಗೆ ಬೆನ್ನಿ ಬಿದ್ದಾರಲ್ಲ, ನಮಗ್ ಹತ್ತಿದ್ದಲ್ಲ ಬಿಟ್ಟಿದ್ದಲ್ಲ,
ನಮಗೂ
ಅದ ಅಂತೀನಿ.
ನಮಗೇನ ಬಂಧು ಬಳಗಾರ ಅಲ್ಲ.
ಅಲ್ಲ, ಬೇಕಂತ ಮಾಡಕ್ ಏನೈತಲ್ಲಿ?
ಹ್ಮ್
ಆಕೆ ಯೂಟ್ಯೂಬರ್ ಆದ್ರೂ ನಾ ಸೀರೆ ತಗೊಳಕ್ ಅಷ್ಟಾಕೇನ್ ಕಾಂಟ್ಯಾಕ್ಟ್ ಮಾಡೀನಿ.
ಕಾಂಟ್ಯಾಕ್ಟ್ ಮಾಡಿ ಎಂತ ಮಾಡ್ಕೊತೈತ್ ನೋಡು, ಚಂದಾಗ ಕಸ್ಟಮರ್ನ ಹೆಂಗೆ welcome ಮಾಡ್ಕೋಬೇಕು ಹಂಗ.
ಹಾ ಕಸ್ಟಮರ್ನ ಹ್ಯಾಂಡಲ್ ಮಾಡಕಂತ ಗೊತ್ತಾ ಇಲ್ಲ ಬಿಡು. ಪ್ರಾಬ್ಲಮ್ ಇತ್ತಂತ ಅಂದ್ರ
ಆಕಿನ ಸೀರೆ ಯಾರು ತಗೋಬೇಡ್ರಿ ನೋಡಿ, ಲೈಫ್ ಲಾಂಗ್ ಯಾರು ಯಾರು ತಗೋಬೇಡ್ರಿ ಆಕಿನ ಸೀರೆ.
ಹ್ಮ್ ಹ್ಮ್
ಅಲ್ಲ, ಇಷ್ಟೆಲ್ಲ ಇಷ್ಟೆಲ್ಲ
ಹಾ
ಹ್ಮ್ ಹ್ಮ್
ರಗಳೆ ನೋಡಿದ್ರ ಕರೆನ ತಗೊಳಂಗಿಲ್ಲ ಹೇಳ್ಬೇಕಂತ. ನನಗಿದು ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದು ಆನ್ಲೈನ್ದಾಗ. ಎಂದೂ ಯಾರ ಕಡೆನೂ ಸೀರೆ ತಗೊಳಾಕಿ ಹೋಗಿ ಹೋಗಿ ಇವ್ರ ಕಡೆ ತಗೊಂಡೇನಿ.
ಹ್ಮ್
ಯಾಕೆ ತಗೊಂಡಿನಿ? ಟಿಕ್ ಟಾಕ್ ನೋಡ್ಕೊಂಡ್ ಬಂದೀನಿ ಇವ್ರನ್ನ ಮೊದ್ಲಾಗಿದ್ದ ಇವ್ರ ಕಡೆನ ತಗೊಂಡ್ರ ಹೋಗಿ ಹೋಗಿ ಇವ್ರ ಕಡೆ ತಗೊಂಡಿ ನೋಡಿ ಎಂತಕ್ ನಾನು.
ಹ್ಮ್ ಹ್ಮ್ ಯಾರು ತಗೋಬೇಡ್ರಿ, ನಾ ಹೇಳ್ತೀನಿ ನೋಡಿ.
ಅವು ಸೀರೆ ಏನ್ ಬಂಡಲ್ ಗಟ್ಟಲೆ ಏನ್ ಹಾಕಿಸ್ಕೊಂತಾರಲ್ಲ, ಒಂದ್ ಸೀರೆ ಬೈ ಚಾನ್ಸ್ ಆಗಿ ಬಂದಿರ್ತಾವು, ಅವ್ರು
ಹ್ಮ್ ಅವ್ರು ತಿಳ್ಕೊಬೇಕಲ್ಲ.
ಇಲ್ ಮತ್ತ ಅವ್ರು ತಿಳ್ಕೊಬೇಕಿಲ್ಲ.
ಒಪ್ಕೊಳಂಗೇನ ಇಲ್ಲ ಅವ್ರು. ಏನ ಸೀರೆ ಲೆಂತ್ ಕಮ್ಮಿ ಆಗೈತೆ ಅಂದಿನ ಅವ್ರಿಗೆ ಪ್ರತಿ ಸಲ ಸೀರೆ ತಗೊಂಡಾಗ್ಲೂ ಲೆಂತ್ ಚೆಕ್ ಮಾಡಿ ತೊಗೊಂಬರ್ತಾರಿಲ್ಲ, ಅವ್ರ ಬಿಸ್ನೆಸ್ ಇಂಪ್ರೂವ್ ಆತಿಲ್ಲ.
ಹ್ಮ್ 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 ಹ್ಮ್
ಅದೊಂದ್ ಅದೊಂದ್ ಮೈನಸ್ ಪಾಯಿಂಟ್ ಹೇಳಿದ್ದಕ್ಕ ಸೀರೆ ಲೆಂತ್ ಕಮ್ಮಿ ಬಂತಂದ ನಾ ಹೇಳಿಲ್ಲ ಅಂದಿದ್ರ.
ಹ್ಮ್ ಅವ್ರಿಗೆಲ್ ತಿಳ್ಕೊಬೇಕ ಅದನ್ನ.
ಹ್ಮ್
ಯೋಚನೆ ಮಾಡೋ ಬುದ್ಧಿನೇ ಇಲ್ಲ ಅವರಿಗೆ, ತಿಳ್ಕೊನು ಯೋಚನೆನೂ ಇಲ್ಲ.
ಕಸ್ಟಮರ್ಸ್ ಏನ್ ಹೇಳ್ತಾರಲ್ಲ ಅವ್ರ ರಿವ್ಯೂಸ್ ನ ತಗೋಬೇಕ ಅವ್ರು.
ಹ್ಮ್ ಹ್ಮ್ ಹ್ಮ್
ಮುಂದ್ ಮತ್ ಸೀರೆ ಲೆಂತ್ ಜಾಸ್ತಿ ಇರೋದ್ ಹಾಕ್ಸಕ್ ಹೆಲ್ಪ್ ಆಗತ್ತ ಅವ್ರಿಗೆ. ಅವ್ರ ಎಂತವ್ ಕೊಟ್ರ ಅಂತವ್ ಸ್ವೀಕಾರ ಮಾಡ್ಬೇಕು ನಾವು. ಹರ್ದಿದ್ ಕೊಟ್ರ ಅದನ್ನ ಸ್ವೀಕಾರ ಮಾಡ್ಬೇಕು, ಸಣ್ಣ ಸೀರೆ ಕೊಟ್ರ ಅದನ್ನ ಸ್ವೀಕಾರ ಮಾಡ್ಬೇಕು.
ಯವ್ವಾ ಯವ್ವ, ಅವ್ರ ಫ್ಯಾಮಿಲಿಗೆ ಹತ್ಲಿ ಅದು ಇಷ್ಟು ಏನ್ ಬೇದಾರ ಎಲ್ಲ ಅವರಿಗೆ ಹತ್ಲಿ.
ನಮ್ ಕಡೆ ಅಂಕರ್ ಏನು ತಪ್ಪಿಲ್ಲ, ವಿತ್ ಪ್ರೂಫ್ ಎಲ್ಲ ವಿಡದಾಗ ತೋರ್ಸಿನಿ.
ಹ್ಮ್ ಹ್ಮ್
ಹಾ, ಕಾಲ್ನೇ ಮಾತಾಡುವಾಗನು ನಾನು ರೆಸ್ಪೆಕ್ಟ್ ಇಂದ ಅನ್ನ ಅಂತನ ಮಾತಾಡೀನಿ. ಅನ್ನ ಸಮಾಧಾನಲೆ ಒಟ್ಲ ಎಲ್ಲ ಸಾಲ್ವ್ ಮಾಡ್ಕೋಬೇಕಂತ ಮಾತಾಡಕತ್ತಾರ. ಆಕಿನ ಜೋರ್ ಜೋರಾಗಿ ಆವಾಜ್ ಹಾಕಾಕತ್ತಿದ್ಲು.
ಯವ್ವ, ಫೋನ್ ನೋಡು, ಅರ್ಬಿ ಮ್ಯಾಗ ಇಟ್ಟ ಕೆಸಿ ಅರ್ಬಿ ಮ್ಯಾಗ.
ನಮ್ಮ ಅಂಕರ್ ಏನ್ ತಪ್ಪಿಲ್ಲ, ನಮ್ಗೆ ಹತ್ತುದೂ ಇಲ್ಲ, ಅದು ನಮ್ಮ ಫ್ಯಾಮಿಲಿಗೆ ಹತ್ತುದಿಲ್ಲ, ನಮ್ಮ ಮಕ್ಳಿಗೆ ಹತ್ತುದಿಲ್ಲ.
ಹಾ
ಅದಂಕರ್ ಗ್ಯಾರಂಟಿ ಅವ್ರಿಗೆ ರಿಟರ್ನ್ ಹೊಡಿತೈತಿ ನೋಡ್ರಿ.
ಹ್ಮ್ ಅದು ಗ್ಯಾರಂಟಿ ಹೊಡೇತೈತೆ ಅದು ಯಾರು.
ಹ್ಮ್, ಹೊಡ್ಯತೈತೆ. ಹ್ಮ್, ಎಷ್ಟೊಂದ್ ಮಂದಿ ಅವ್ರ ವಿಡಿಯೋಸ್ ಡೈಲಿ ನೋಡೋರ್ನ ಅವ್ರು ಎಂತಾರ ಅಂತಂದ್ ಮಂದಿನ ಕಮೆಂಟ್ ಹಾಕ್ಯಾರ.
ಹಾ,
ನನ್ ಜೊತೆ ನಡ್ಕೊಂಡಿರುವಂತ ರೀತಿ ನೀತಿ ಎಲ್ಲ ಹಿಂಗ.
ಎಲ್ಲಾ ಕಸ್ಟಮರ್ ಜೊತೆ ಹಿಂಗ ನಡ್ಕೊಂತೀರ ನೀವು?
ಒಟ್ ಅವ್ರ ಸಿರಿ ಏನ್ ಕಳಿಸ್ತಾರಲ್ಲ, ಗಪ್ ಚುಪ್ ಇಟ್ಕೊಂಡ್ ಕುಂದ್ರಬೇಕು.
ಹ್ಮ್ ಅದ ನಾವ್ ಕಳಿಸ್ತೀನಿ, ಗಪ್ಪು ಚುಪ್ಪು ಇಟ್ಕೊಂಡ್ ಕುಂದಿರ್ತೀನಿ ಅಂದ್ರೆ ನಾವ್ ಕಳಿಸ್ತೀವಿ ನೋಡಿ, ಸದ್ದ ಕಳಿಸ್ತೀವಿ.
ನಮ್ಗ್ ಲುಕ್ಷಣ ಆಗ್ಬೇಕು ಅವ್ರಿಗೆ, ಅವ್ರ ದೊಡ್ಡ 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 ಇದಾಗ್ಬೇಕು.
ಆದ್ರ ಆದ್ರ ನಂಗೆ ಎರಡ್ನೂರ್ ರೂಪಾಯಿ ಲುಕ್ಸಾನ್ ಆಗೈತಿ.
ಹಾ.
ಸೀರೆ ಹೆಂಗಾರ ಅವ್ರು ಕಳ್ಸಿನ ಹೆಂಗಾರ ಯಾಕೆ ಕಳ್ಸೋಣ ರೊಕ್ಕ. ಒಟ್ಟು ಸೀರೆ ಒಟ್ಟು ಆರ್ ದಿನದಾಗ ಮುಟ್ಟೈತಿ ಅದು, ಆರ್ ದಿನ ಮುಟ್ಟೈತಿ.
ಹ್ಮ್
ಹ್ಮ್, ತಗೊಂಡಾರ ಎಲ್ಲ ಮುಟ್ಟೈತಿ.
ನೋಡ್ಯಾರ ಮತ್ತ ಮುಗೀತು. ಹ್ಮ್ ಮತ್ ನಿಂದ ಲುಕ್ಷಣ ಆತಲ್ಲ ಎರಡ್ನೂರ್ ರೂಪಾಯಿ.
ಎರಡ್ನೂರ್ ರೂಪಾಯಿ ನನ್ ನುಕ್ಸಾನ್ ಆಗಿ ಅವ್ರದ್ದೇನ್ ನುಕ್ಸಾನ್ ಆಗೈತಿ?
ಹಾ, ಮತ್ತ ಮತ್ ನಿನ್ನ ನಿನ್ನ ಇನ್ನು ಮತ್ತ ಅವ್ರು ಸಿರಿ ರೊಕ್ಕ ಕೊಟ್ಟಿದ್ ನೀನ್ ಮತ್ತೆ ಸಿರಿ ರೊಕ್ಕನೂ ಆಗೈತಿ.
ಹೌದು, ಅವ್ರ ಕಡೆ ಸೀರೆ ತಗೊಂಡಿದ್ದಕ್ಕ. ಹ್ಮ್, ಲುಕ್ಸಾನ್ ಆಗಿರೋದು ನನಗೆ ಎರಡ್ನೂರ್ ರೂಪಾಯಿ.
ಹಾ, ಮತ್ತ
ಏನ್ ತಮಗಿನೂ ಎರಡ್ನೂರ್ ರೂಪಾಯಿ ಲುಕ್ಸಾನ್ ಆಗಿ ನಿನಗೆ ಯಾಕೆ ಹಾರಾಡ್ತಿದ್ರ ಅವ್ರು?
ಏಟ್ ಆಡಾಡ್ತಿದ್ರು. ಹಾ,
ನಾರಾಯಣವರ ಅವ್ರು ಬಿಡ್ತಾರ ನಾವ್ ಅವ್ರು.
ಅವ್ರದ್ದು ಒಂದ್ ರೂಪಾಯಿ ಲುಕ್ಸಾನ್ ಆಗಿಲ್ಲ. ಸೀರೆ ನಾ ಏನ್ ತಗೊಂಡಿಲ್ಲ.
ಹ್ಮ್ ಅದ ನಾಲ್ಕನೇ ಎಲೆಕ್ಷನ್ ಆಗಿದ್ರು ಅವ್ರು ಬಿಡ್ತಿದ್ರ ನಾವ್ ಅವ್ರು.
ಎರಡ್ನೂರ್ ರೂಪಾಯಿ ಕಳ್ಕೊಂಡು ಇವ್ರ ಕೈಲಿ ಹಿಂಗ್ ಮಾತ್ ಅನಸ್ಕೋಬೇಕು,
ಹ್ಮ್ ಹ್ಮ್
ನಿಮ್ಗೆ ನಿಮ್ಗೆ ಇನ್ನೊಬ್ಬರು ಮಾಡೋರು ಇರ್ದೇ ಇರ್ತಾರ.
ಸುಳ್ಳು ಹೇಳಿನಂತ ಅನಸ್ಕೋಬೇಕು, ಹಾ ರಂಡಿ ಮುಂಡೆ
ಹಾ.
ಹಂಗಲ್ಲ, ಈಗ ನಮಗ ನಮಗ್ ಮಾಡಾಕತ್ತೀರ ನಿನ್ ನಿಮ್ಗ ಹತ್ತು ಮಂದಿ ಇರ್ತಾರ ಮಾಡೋರು ನೋಡಿ ಅಂತ ಅನ್ನಲ್ ನಾವ್ ಬರತೀವಿ.
ನಾಯಿ ಹಂದಿ ಅನ್ಸ್ಕೋಬೇಕು. ನಿಮ್ಗೊಬ್ರು ಮಾಡತ್ತಾರ ಇದ್ದ ಇರತ್ತಾರ. ಒಟ್ಟು ಧಮ್ಕಿ ಹಾಕೋದ್ರಾಗ ಅದಾರ.
ಯಾರ್ಯಾರ ಎದುರ್ಸಿ ನಮ್ ಮುಂದೆ ಎದುರ್ಸ್ಬೇಡ್ರಿ ನೀವು.
ಅಂಡ್ ಇನ್ನೊಂದು ಮೇನ್ ಪಾಯಿಂಟ್ ಏನಂತ ಅಂದ್ರೆ ಫ್ರೆಂಡ್ಸು, ಇಬ್ರು ನಾವು ಮಾತಾಡ್ಕೊಂಡು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡಿವಿ. ನೀವು ಸ್ಯಾರಿನ ರಿಟರ್ನ್ ತಗೊಳ್ಳೋದಿದ್ರಷ್ಟೇ ನಾನು ವಿಡಿಯೋನ ಡಿಲೀಟ್ ಮಾಡ್ತೀನಿ ಅಂದೆ. ಅವ್ರು ರಿಟರ್ನ್ ತಗೊಳಕ್ ಒಪ್ಕೊಂಡ್ರು, ಡಿಲೀಟ್ ಮಾಡಿದೆ. ಅಲ್ಲಿಗೆ ಪ್ರಾಬ್ಲಮ್ ಸಾಲ್ವ್ ಆಯ್ತು. ಅಲ್ಲಿಗೆ ಬಿಟ್ಬಿಡ್ಬೇಕಲ್ವಾ ನಾನು ವಿಡಿಯೋನ ಡಿಲೀಟ್ ಮಾಡ್ಸೋದ್ಮೇಲೆ. ಮತ್ತೆ ಹೊಳ್ಳಿ ಅವ್ರು ಯಾಕೆ ವಿಡಿಯೋ ಮಾಡಿ ಹಾಕೋಬೇಕಾಗಿತ್ತು, ನನ್ನ ವಿಡಿಯೋನ ಡಿಲೀಟ್ ಮಾಡಿಸಿ ಅವ್ರು ಯಾಕೆ ವಿಡಿಯೋ ಮಾಡಿ ಹಾಕೋಬೇಕಾಗಿತ್ತು? ಅದು ಬಾಯಿ ಬಂದಾಗ ಅದ್ರಾಗೂ ಬೈದಾರ, ಸಿಂಗಲ್ ವರ್ಡ್ನಾಗೆಲ್ಲ ಮಾತಾಡಾರ, ಒಂದ್ ಸ್ವಲ್ಪನೂ ರೆಸ್ಪೆಕ್ಟ್ ಕೊಟ್ಟಿಲ್ಲ. ಯೂಟ್ಯೂಬರ್ ಒಬ್ಬಾಕಿ ಸುಳ್ಳು ಸುದ್ದಿ ಹಬ್ಸಕ್ಕಂತ ಮನೆಗೆ ಮಾಡಕ್ ಬೇರೆ ಕೆಲಸ ಎಲ್ಲ, ಅದು ಕಷ್ಟಪಟ್ಟು ದುಡಿ ಹಂಗೆ ಹಿಂಗೆ ಅಂತಂದು ಬಾಯಿ ಬಂದಂಗೆಲ್ಲ ಮಾತಾಡಳ. ನನಗೂ ಸಿಟ್ಟು ಬಂತು, ನನ್ನ ವಿಡಿಯೋನ ಡಿಲೀಟ್ ಮಾಡಿಸಿ ಇವ್ರು ಯಾಕೆ ಹಾಕೋಬೇಕಾಗಿತ್ತು ಅಂಥೇಳಿ ನಾನೊಂದು ಕ್ಲಾರಿಟಿ ಕೊಟ್ಟೆ. ಫಸ್ಟು ವಿಡಿಯೋ ಮಾಡಾಕಿದ್ದೆ, ಅದ್ರಾಗ ಒಂದ ಸೀರೆ ಇಟ್ಟು ತೋರಿಸಿದೆ ಎಷ್ಟು ಸಣ್ಣದೈತಿ ಅಂತೇಳಿ. ಒಂದ ಸೀರೆ ಇಟ್ಟು ತೋರ್ಸೋದ್ ಬೇಡ, ಒಂದ್ ಎರಡ್ ಮೂರ್ ಸೀರೆ ಇಟ್ಟು ತೋರ್ಸೋನು ಅಂದ್ರ ಯಾರ್ದು ತಪ್ಪೈತಿ ಯಾರ್ದು ಸರಿ ಐತಿ ಅನ್ನೋದು ಗೊತ್ತಾಗತ್ತ ಅಂತೇಳಿ ಮೂರ್ ಸೀರೆ ಇಟ್ಟು ತೋರ್ಸಿದೆ. ಒಂದ ಸೀರೆ ಇಟ್ಟು ತೋರ್ಸಿದ್ರೆ ಸುಳ್ಳು ಅಂತಾರ ಇವ್ರ ಅಂತೇಳಿ, ಎರಡ್ ಮೂರ್ ಸೀರೆ ಇಟ್ರ ಒಂದ್ ಕ್ಲಾರಿಟಿ ಸಿಗುತ್ತಾ ಅಂತೇಳಿ ಮನೆಗಿದ್ದ ಸೀರೆ ತೆಗೆದು ಇಟ್ಟು ತೋರ್ಸಿನಿ. ಅವು ಇರ್ತಾವ ಬಿಡ್ರಿ, ಒಂದೊಂದು ಸೀರೆ ಒಂದೊಂದು ಬಿಡ್ತು ಜಾಸ್ತಿ ಇರ್ತಾವ. ಎಲ್ಲ ಪ್ರತಿ ಒಂದು ಸೀರೆನು ಒಂದ ಲೆವೆಲ್ ಒಳಗ್ ಬಿಡ್ತಿರಂಗಿಲ್ಲ, ಹೆಚ್ಚು ಕಮ್ಮಿ ಇರ್ತಾವ. ಒಟ್ಟ ಅದನ್ನ ಒಪ್ಕೊಳಕಂಕರ್ ತಯಾರಿಲ್ಲ. ಅವ್ರು ಮಾಡಿದ ತಪ್ಪನ ಬರೀ ನಮ್ಮ ಮ್ಯಾಗನ ಹಾಕೋದು. ಅವರೆಲ್ಲ ಅಂದಿರ್ತಾರ ಮಾಡಿರ್ತಾರ. ಎಲ್ಲ ಹಿಡ್ದಂಗ ನೋಡ್ರಿ ನೀವು ಎಷ್ಟೆಲ್ಲ ಧಮಕಿ ಹಾಕ್ಯಾರ, ಎಷ್ಟೆಲ್ಲ ಅವಾಜ್ ಹಾಕ್ಯಾರ, ಎಂತೆಂತ ವಲ್ಗರ್ ವರ್ಡ್ಸ್ ಎಲ್ಲ ಯೂಸ್ ಮಾಡ್ಯಾರ ಅಂತೇಳಿ. ಒಂದ್ ಹೆಣ್ಣಾಗಿ ಹುಟ್ಟಿದವರು ಅಂತ ಶಬ್ದಗಳು ನನಗೆ ಹೇಳಕ್ಕೂ ಅಸಹ್ಯ ಆಗತ್ತ, ನಂಗೆ ಅವ್ನ ಹೆಚ್ಚು ಹೇಳಕ್ಕೂ ಇಷ್ಟ ಇಲ್ಲ. ಆ ಒಂದ್ ಒಂದ್ ಒಳ್ಳೆ ಸಂಸ್ಕಾರ ಇಂತ ಇರುವಂತ ಹೆಣ್ಣು ಅಂತ ಪದಗಳಂತೂ ಬಳಸಕ್ ಸಾಧ್ಯನೇ ಇಲ್ಲ. ಎಲ್ಲ ಅದ ಫೀಲ್ಡ್ನ್ಯಾಗನ ಬೆಳೆದು ಬಂದಾರ ಅಂತಂದ್ ಕಾಣತ್ತ. ಅದಕ್ಕ ಅಂತ ಶಬ್ದಗಳೆಲ್ಲ ಅವ್ರ ಬಾಯಾಗ ಆಡಕಂತವು. ಯಪ್ಪ ದೇವ್ರ, ಒಂದೊಂದ್ ಶಬ್ದಗಳನ್ನು ಕೇಳ್ಬೇಕು. ಲೌಡಿ, ಹಂದಿ, ನಾಯಿ, ಕಚಡ, ಎಕ್ಕಡ ಏನೆಲ್ಲ ಶಬ್ದ ಬಳಸ್ಯಾರ ನೋಡ್ರಿ. ಹೆಣ್ಣಾಗಿ ಸಂಸ್ಕಾರ ಇರುವಂತಹ ಹೆಣ್ಣು, ಒಂದ್ ಒಳ್ಳೆ ಕಲ್ಚರ್ ಅಲ್ಲಿ ಬೆಳೆದಿರುವಂತ ಹೆಣ್ಣಾದ್ರೆ ಅಂತ ವರ್ಡ್ಗಳನ್ನ ಯೂಸ್ ಮಾಡಂಗಿಲ್ಲ. ಸೊ ಕಲ್ಚರ್ ಬಿಟ್ಟು ಮೂರು ಬಿಟ್ಟು ನಿಂತವ್ರು ಇಂಥ ಪದಗಳನ್ನೆಲ್ಲ ಮಾತಾಡೋದು ಹೇಳ್ಬೇಕು ಅಂತಂದ್ರ, ಸೊ ನನಗ ಆಕಿ ಬೈದಾಳ ಅಂತಂದ್ ತಿರುಗ್ಸ್ ನಾನು ಆ ಪದಗಳನ್ನ ಯೂಸ್ ಮಾಡಂಗಿಲ್ಲ. ಯೂಸ್ ಮಾಡಿದ್ನಿ ಅಂತಂದ್ರ, ಬೈದ್ನಿ ಅಂತಂದ್ರ ನನಗ ಆಕಿಗೆ ವ್ಯತ್ಯಾಸನ ಇರಂಗಿಲ್ಲ. ಅವ್ರ ಅಂಕರ್ ಮೂರು ಬಿಟ್ಟು ನಿಂತಾರ. ಎಷ್ಟು ಚೀಪ್ ಲೆವೆಲ್ ಅಲ್ಲಿ ಇಳ್ದಾರ ಅಂತಂದ್ರ ಇನ್ನೊಬ್ರು ಹಾಕೋ ಬಟ್ಟೆ ಕ್ವಾಲಿಟಿ ಬಗ್ಗೆ ಮಾತಾಡೋ ಅಷ್ಟು ಚೀಪ್ ಲೆವೆಲ್ದಾಗ ಇಳ್ದಾರ. ಮತ್ತ ಮಕ್ಳು ಮಕ್ಳು ಏನ್ ಮಾಡ್ಯಾರ ನೋಡ್ರಿ, ನಮ್ ನಮ್ಮ ದೊಡ್ಡೋರ ಮಧ್ಯೆ ಮಕ್ಳು ಏನ್ ಮಾಡಿರ್ಬೇಕು ನೋಡ್ರಿ. ಮಕ್ಳಿಗೆಲ್ಲ ಶಾಪ ಹಾಕ್ಯಾಳ. ಆಕಿನ ಮೆಂಟಾಲಿಟಿ ಎಲ್ಲ ಯಾವ ರೀತಿಯಾಗಿ ಐತಿ, ಬುದ್ಧಿ ಎಲ್ಲಿಟ್ಟಾಳೋ ಏನೋ, ಯಾವ್ದನ್ನ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ಬೇಕು. ಒಂದ್ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ದಾಗ ಅದಾಳ ಅಂತ ವಲ್ಗರ್ ವಲ್ಗರ್ ವರ್ಡ್ಗಳನ್ನ ಯೂಸ್ ಮಾಡ್ಯಾಳ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಾಗ. ಈಕಿ ಯೂಟ್ಯೂಬ್ ಅಲ್ಲಿ ಕೊಡೋ ಒಳ್ಳೆ ಸಂದೇಶ ನೋಡ್ರಿ. ನಮ್ಮತ್ ನನಗ್ ಹೇಳ್ತಾಳ ಈಕಿ ಏನ್ ಒಳ್ಳೆ ಸಂದೇಶ ಕೊಡಕತ್ತಾಳ ನೋಡ್ರಿ. ನಾನಿನ್ನು ನನಗಾಗಿರುವಂತ ಅನ್ಯಾಯನ ಬೇರೆಯವ್ರಿಗೂ ಆಗೋದ್ ಬೇಡ ಅಂತ ನಾನಿನ್ನು ಒಂದ್ ಒಳ್ಳೆ ಸಂದೇಶ ಕೊಟ್ಟಿನಿ. ಸಮಾಧಾನದಿಂದ ಆಗಿರೋ ಸತ್ಯ ಏನ್ ನಡೆದೈತಲ್ಲ ಅದನ್ನ ಹೇಳಿನ್ ಬಿಟ್ರ ಒಂದ ಒಂದು ಪದನು ಒಂದ ಒಂದ್ ಮಾತನು ನನ್ನ ಎಕ್ಸ್ಟ್ರಾ ನಾನ್ ಸೇರ್ಸಿ ಒಟ್ಟ ಹೇಳಿಲ್ಲ. ಏನ್ ನಡೆದದಲ್ಲ ಸತ್ಯತೆ, ಸೊ ಅದನ್ನ ಹೇಳಿನಿ. ಸತ್ಯ ಏನ ಹೇಳಿನಲ್ಲ ಅದಕ್ಕಾಕಿ ಊರಿಗೆ ಹೆತ್ತೈತಿ ಆಕಿಗೆ. ನಾವ್ ಸಾಮಾನ್ಯದವ್ರಲ್ಲ ಅಂತಂದ್ ಆಕಿನ ಹಸ್ಬೆಂಡ್ ಹೇಳ್ಯಾರ, ಹೇಳಿನೂ ಇಲ್ಲ ಅಂತ ಅನ್ನಕಂತಾರ ನೋಡ್ರಿ. ಎಂತ ಜನ ಅದಾರ. ಒಟ್ಟ ತಾವು ಮಾಡಿರೋ ತಪ್ಪನ ಮುಚ್ಚಾಕದಕ್ಕ ತಾವ್ ತಮ್ ತಪ್ಪನ ಇನ್ನೊಬ್ರ ಮೇಲೆ ಎತ್ತಾಕದು. ಸೊ ನನ್ ಮಕ್ಳ ಮ್ಯಾಗೆಲ್ಲ ಸರಿಯಾಗೆಲ್ಲ ಶಾಪ ಹಾಕ್ಯಾಳ, ಫ್ಯಾಮಿಲಿನೆಲ್ಲ ತಗೊಂಡಾಳ, ನಮಗಳ ಮಧ್ಯೆ ಫ್ಯಾಮಿಲಿನೆಲ್ಲ ಹೇಳ್ದಾಳ, ಮಕ್ಕಳನ್ನ ಹೇಳ್ದಾಳ. ನಾನು ಹಾಕಿರೋ ಬಟ್ಟೆ ಕ್ವಾಲಿಟಿ ಬಗ್ಗೆ ಬಾಳ ಚೀಪ್ ಆಗಿ ಮಾತಾಡ್ಯಾಳ. ಇದಕ್ಕ ದೇವ್ರನ ಒಂದ್ ಉತ್ತರ ಕೊಡ್ತಾನ, ಅಕ್ಕಿನ ಹೇಳ್ಯಾಳ ದೇವ್ರನ ಉತ್ತರ ಕೊಡ್ತಾನ ಅಂತಂದು. ಸೊ ನಾನು ಎಂದು ಯಾರಿಗೂ ಮೋಸ ಮಾಡ್ದಕ್ಕೆಲ್ಲ, ಒಂದು ಸುಳ್ಳು ಹೇಳ್ದಕ್ಕೆಲ್ಲ, ಇವ್ರದ್ದು ಹೋಗಿ ಅವ್ರ ಹತ್ರ ಚುಚ್ಚೋದು, ಅವ್ರ ತಗೊಂಬಂದು ಇವ್ರ ಹತ್ರ ಚುಚ್ಚೋದು, ಇಂಥ ಕೆಲಸ ಅಂತೂ ಮಾಡ್ದಕ್ಕೆ ಅಲ್ಲ ಅಲ್ಲ. ಎಲ್ಲ ದೇವ್ರ ನೋಡ್ಕೊಳ್ಳಿ. ಅಕ್ಕಿನ ಹೇಳ ದೇವ್ರ ಎಲ್ಲ ಸರಿಯಾಗಿ ಶಿಕ್ಷೆ ಕೊಡ್ತಾನ, ತಕ್ಕ ಪಾಠ ಕಲಿಸ್ತಾನ ಅಂತಂದು. ಸೊ ನಮ್ದು ತಪ್ಪಿದ್ರ ನನಗ್ ಶಿಕ್ಷೆ ಆಗ್ಲಿ, ಅಕ್ಕಿನ ತಪ್ಪಿದ್ರ ಅಕ್ಕಿಗೆ ಅಂಕರ್ ಗ್ಯಾರಂಟಿ ಶಿಕ್ಷೆ ಆಗತೈತ್ ಬಿಡ್ರಿ. ಸೊ ನಮ್ ಕಡೆ ಅಂಕರ್ ಏನು ತಪ್ಪಿಲ್ಲ. ನೀವು ವಿಡದಾಗ ವಿತ್ ಪ್ರೂಫ್ ತೋರ್ಸಿನಿ ನಾನು.
ಸೊ ಎಷ್ಟೊಂದು ಜನ ವ್ಯೂವರ್ಸ್ ಸರಿಯಾಗಿ ಅಕ್ಕಿಗೆ ಉಗ್ದಿರಿ. ಸೊ ಅಕ್ಕಿನ ವ್ಯೂವರ್ಸು ಅಕ್ಕಿನ ಸಬ್ಸ್ಕ್ರೈಬರ್ಸ್ ಸಹ ಬಂದು ಅಕ್ಕಿಗೆನ ಉಗ್ದಾರ. ಸೊ ಇದ್ರ ಮಧ್ಯೆ ಮಕ್ಕಳನ್ನೆಲ್ಲ ಎಳಿಬಾರ್ದಾಗಿತ್ತಕ್ಕ, ಅವ್ರದ್ದು ದೊಡ್ಡ ತಪ್ಪೈತಿ ಅಂತಂದು ಸರಿಯಾಗ ಸರಿಯಾಗಿ ಉಗ್ದಿರಿ. ನಾನು ಉಗಿಬೇಕಾಗಿರೋದೆಲ್ಲ ನೀವ ಉಗ್ದಿರಿ. ಸೊ ಇದೊಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಆಗಿರ್ತೈತಿ, ಎಲ್ಲದಕ್ಕೊಂದು ಲಿಮಿಟ್ ಅನ್ನೋದು ಇರ್ತೈತಿ. ಆ ಆ ಲಿಮಿಟ್ ಮೀರಿ ಮಾತಾಡಾಕಿ ಇದಕ್ಕೆಲ್ಲ ಅನುಭವಿಸಿ ಅನುಭವಿಸ್ತಾಳ. ಏನ್ ತಮ್ಮನ ತಾವ್ ಏನ್ ಅನ್ಕೊಂಡ್ಬಿಟ್ಟಾರೋ ಏನೋ, ದೊಡ್ಡ ಇದು ಅನ್ಕೊಂಡ್ಬಿಟ್ಟಾರ. ಸೊ ಅವ್ರು ಮಾತಾಡೋ ರೀತಿ ಒಳಗನ ಗೊತ್ತಾಗತ್ತ ನಾವು ಸಾಮಾನ್ಯದವರಲ್ಲ ಅಂದಾರೋ ಇಲ್ಲ ಅನ್ನೋದು. ಸೊ ನೀವ್ ಅವ್ರ ವಿಡಿಯೋ ನೋಡಿರಲ್ಲ, ಅಂದಿಲ್ಲ ಅಂತ ನಮಗ ಫುಲ್ ಅವಾಜು ಧಮ್ಕಿ, ಅಲ್ಲಿಗೆ ಬರ್ತೀವಿ, ಮನೆ ಮುಂದೆ ಬಂದು ಮಾನ ಮರ್ಯಾದೆ ತೆಗಿತೀವಿ. ಸೊ ಹಿಂಗೆಲ್ಲ ಫುಲ್ ಧಮ್ಕಿ, ಒಟ್ ರೌಡಿಸಮ್, ಗಂಡ ಹೆಂಡತಿ ರೌಡಿಸಮ್ ಮಾಡಾಕ ಇಳ್ದಾರ ನೋಡ್ರಿ ಅವರು. ಅವ್ರ ಚಾನಲ್ ತೆಗೆದ್ರೆ ಸಾಕು, ಬರ್ರಿ ಅವ್ರಿಗೆ ಬೈಯೋದು ಇವ್ರಿಗೆ ಬೈಯೋದು, ಬರ್ರಿ ಜಗಳದ ವಿಡಿಯೋಗಳು ಅದಾವು. ನಾನು ಇತ್ ಸ್ಟಾರ್ಟಿಂಗ್ ನೋಡಿದ್ದೆ ಆಕ್ಚುಲಿ ಅವ್ರ ವಿಡಿಯೋಸ್ಗಳು, ಇತ್ತೀಚಿನ ವಿಡಿಯೋಸ್ಗಳಂತೂ ನೋಡೇ ಇಲ್ಲ. ಸೊ ಅದ ವ್ಯೂವರ್ಸ್ನ ಕಮೆಂಟ್ ಮಾಡಿ ಹೇಳ್ಯಾರ, ಅವ್ರ ತಾಕ ಯಾಕೆ ತಗೊಳಕ್ ಹೋದ್ರಿ ಅಕ್ಕ ಅಂತೇಳಿ. ಆಕಿನ ರೀಸೆಂಟ್ ವಿಡಿಯೋಸ್ಗಳನ್ನ ನೋಡಿದ್ದೆ ಅಂತಂದ್ರೆ ಖಂಡಿತ ತಗೊಂತಿದ್ದಿಲ್ಲ. ಸೊ ಸ್ಟಾರ್ಟಿಂಗ್ ಏನೋ ಒಂದ್ ಎರಡ್ ಮೂರ್ ಸಲ ನೋಡಿದ್ದೆ, ನಡು ಒಂದ್ ಎರಡ್ ಮೂರ್ ಸಲ ನೋಡಿದ್ದೆ. ಸೊ ಹಂಗಾಗಿ ಇವ್ರು ಯೂಟ್ಯೂಬರ್ ಎಲ್ಲ ಟಿಕ್ ಟಾಕ್ ಇದ್ದಾಗ ನೋಡಿನಲ್ಲ ಅಂತೇಳಿ, ಮುಖ ಪರಿಚಯ ಐತಲ್ಲ ಅಂತೇಳಿ ಇವ್ರ ತಕನ ತಗೊಂಡ್ರಾಯ್ತು ಅಂತೇಳಿ ಒಂದು ಸಣ್ಣ ವಿಷಯವಾಗಿ ಇಷ್ಟು ದೊಡ್ಡ ಆ ಎಳ್ಯಾಕಂತಾರ, ಫುಲ್ ಡ್ರ್ಯಾಗ್ ಮಾಡಕಂತಾರ. ಮತ್ ನನಗ್ ಹೇಳ್ತಾರ ನಾ ಡ್ರ್ಯಾಗ್ ಮಾಡಕಂತೀನಂತ. ವಿಡಿಯೋ ಡಿಲೀಟ್ ಮಾಡಿಂದ ಅಲ್ಲಿ ಚಾಪ್ಟರ್ ಕ್ಲೋಸ್ ಆಗಿತ್ತು. ಮತ್ ವಿಡಿಯೋ ಮಾಡಿ ನನ್ ಬಗ್ಗೆ ಎಲ್ಲ ಹಂಗ ಹಿಂಗ ಕಷ್ಟಪಟ್ಟು ದುಡಿಯಕ್ಕಾಗಲ್ಲ ಅಂತ ಸಿಂಗಲ್ ವರ್ಡ್ನಾಗ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಇಲ್ಲಾರ್ದಂಗ ಮಾತಾಡಾರ. ಇದನ್ನೆಲ್ಲ ನೋಡಿ ನಾನ್ ಯಾಕೆ ಸುಮ್ಮನಿರ್ಬೇಕು, ನನ್ನ ವಿಡಿಯೋ ಡಿಲೀಟ್ ಮಾಡಿಸಿ ಇವ್ರಷ್ಟ ಹಾಕೋಬೇಕಂತ ನಾನು ಏನ್ ಇದ್ದಿದ್ ಏನೈತಲ್ಲ ಅದಕ್ಕೆ ಸರಿಯಾಗಿ ಕ್ಲಾರಿಟಿ ಕೊಟ್ಟಿನಿ. ಸೊ ಏನ್ ನಡೆದೈತಲ್ಲ ಅದನ್ನ ಏನ ನನ್ನ ಜೆನ್ಯೂನ್ ಆಗಿ ನೀವು ವ್ಯೂವರ್ಸ್ ಹೇಳಿರಿ, ನೀವು ಜೆನ್ಯೂನ್ ಆಗಿ ಸಮಾಧಾನದಿಂದ ಹೇಳಿರಿ ಅಕ್ಕ. ಅವ್ರೇನ್ ಫುಲ್ ಫುಲ್ ಜೋರಾಗಿ ಅವಾಜ್ ಹಾಕ್ಯಾರ, ಧಮಕಿ ಹಾಕ್ಯಾರ ನಿಮ್ಗೆಲ್ಲ. ಸೊ ಅವ್ರ ಹೆಣ್ಣಲ್ಲ ಅವರು ಹೆಮ್ಮಾರಿ ಅಂತ ನೀವ ನನ್ನ ಬದ್ಲಿಗೆಲ್ಲ ನೀವ ಸರಿಯಾಗಿ ಉಗ್ದಿರಿ. ಸೊ ಇಷ್ಟು ಸಾಕನ್ಸತ್ತ. ಹೊಳ್ ನಾನು ಉಗಿಯೋ ಅವಶ್ಯಕತೆ ಇಲ್ಲ, ನಾನು ಉಗ್ದು ನನ್ ಬಾಯಿ ಹೊಲಸ್ ಮಾಡ್ಕೊಳಕ್ ಇಷ್ಟ ಇಲ್ಲ ನನಗ. ಎಲ್ಲ ಫುಲ್ ಲಿಮಿಟ್ ಕ್ರಾಸ್ ಮಾಡಿ ಮಾತಾಡ್ಯಾಳ. ಹನ್ನೊಂದ್ ಗಂಟೆ ರಾತ್ರಿ ಫೋನ್ ಹಚ್ಚಿ ಅಷ್ಟೆಲ್ಲ ಬೈದಿರೋದ್ ನೋಡ್ರಿ ಆಕಿ. ಆ ಫೋನ್ ಮಾಡೋ ಟೈಮ ನೋಡ್ರಿ, ಅದು ಒಂದ್ ಸ್ವಲ್ಪನು ಕಾಮನ್ ಸೆನ್ಸ್ ಬುದ್ಧಿ ಅನ್ನೋದಿಲ್ಲ ಯಾವ ಟೈಮಲ್ಲಿ ಫೋನ್ ಮಾಡ್ಬೇಕು ಅನ್ನೋದು. ಹನ್ನೊಂದ್ ಗಂಟೆ ರಾತ್ರಿಲಿ ಫೋನ್ ಮಾಡಿ ಅಷ್ಟು ವಲ್ಗರ್ ವರ್ಡ್ಗಳನ್ನ ಯೂಸ್ ಮಾಡ್ಯಾಳ ನಿದ್ದೆ ಮಾಡೋ ಟೈಮಲ್ಲಿ. ಸೊ ಅದಕ್ಕ ತಕ್ಕ ಪಾಠ ಅನುಭವಿಸೇ ಅನುಭವಿಸ್ತಾಳ ಅಕ್ಕಿ. ಇದು ಅಂತ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಸೊ ಅಕ್ಕಿ ನನ್ನ ಮಕ್ಕಳಿಗೆ ಕೆಟ್ಟದ್ ಮಾ ಕೆಟ್ಟದಾಗಿ ಬೈದಾಳ, ಶಾಪ ಹಾಕ್ಯಾಳ ಅಂತಂದ ನಾನ್ ಅಕ್ಕರ ಅವ್ರ ಮಕ್ಕಳಿಗೆ ಪಾಪ ಮಕ್ಳು ಏನ್ ಮಾಡ್ಯಾರ ನಾನ್ ಅಕ್ಕರ್ ಬಯಸಂಗಿಲ್ಲ. ಯಾರ್ ತಪ್ಪು ಮಾಡ್ಯಾರಲ್ಲ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅವ್ರು ಅನುಭವಿಸ್ಬೇಕು. ಮತ್ತಿನ್ನೊಂದು, ನಾನ್ ಹಾಕೋ ಬಟ್ಟೆ ಕ್ವಾಲಿಟಿ ಬಗ್ಗೆ ಎಲ್ಲ ಫುಲ್ ಮಾತಾಡಿ ಅವಮಾನ ಮಾಡ್ಯಾಳ, ಫುಟ್ಬಾತ್ ನಿನ್ನು ಅಂತೇಳಿ. ನಾವು ಫುಟ್ಬಾತ್ ನಿನ್ನ ಬಟ್ಟೆ ಹಾಕೊಂಡ್ರು ಪ್ರಾಮಾಣಿಕವಾಗಿ ಸತ್ಯದಿಂದ ಮೋಸ ಯಾರಿಗೂ ಮಾಡ್ಲಾರ್ದಂಗ ಸತ್ಯವಾಗಿ ನಡ್ಕೊಂತೀವಿ. ನೀವು ಬ್ರ್ಯಾಂಡೆಡ್ ಬಟ್ಟೆ ಹಾಕೊಂಡು ಎಂಥ ಕಚಡ ಶಬ್ದ ವಲ್ಗರ್ ವರ್ಡ್ಗಳನ್ನ ಮಾತಾಡ್ತೀರಿ. ಸೊ ಇದ ಇಷ್ಟ ಸಾಕು ನಿಮಗ ನಮಗ ಇರುವಂತಹ ವ್ಯತ್ಯಾಸ.
ಇದ್ರಾಗ ಗೊತ್ತಾಗತ್ತ ನಿಮ್ಮ ವ್ಯಕ್ತಿತ್ವ ಎಂತದೈತಿ ಅಂತ ನೀವ ತಿಳಿಸ್ಕೊಟ್ಟಿರಿ, ನಿಮ್ಮ ಮಾನ ಮರ್ಯಾದೆನ ನೀವ ತಕ್ಕೊಂಡಿರಿ ಅಂತ ವಲ್ಗರ್ ವರ್ಡ್ಗಳನ್ನ ಯೂಸ್ ಮಾಡಿ. ಸೊ ಜನನು ಏನೋ ದಡ್ರಲ್ಲ, ಸೊ ನನ್ನ ವಿಡಿಯೋಸ್ನು ನೋಡ್ತಾರ, ನಿನ್ನ ವಿಡಿಯೋಸ್ನು ನೋಡ್ತಾರ. ಸೊ ಯಾರ್ ತಪ್ಪೈತೆ ಅಂತ ಹೇಳಿ ಜನನ ಹೇಳ್ಯಾರ. ಸೊ ಸರಿಯಾಗಿ ಉಗ್ದಾರ ಜನ ಅಂಕರ. ಅಂಡ್ ಇನ್ನೊಂದು, ಆಕಿನ ಗಂಡ ಒಂದು ಹೆಣ್ಮಗಳಿಗೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಒಂದು ಸಾಮಾನ್ಯ ಜ್ಞಾನ ಇಲ್ಲ. ಅವಳು ಇವಳು ಅಂತ ಸಿಂಗಲ್ ವರ್ಡ್ನ್ಯಾಗ ಮಾತಾಡ್ಯಾನ. ಸೊ ನಾನು ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಅಣ್ಣ ಅಂತನ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡೀನಿ, ಅಣ್ಣ ಅಂತೇಳಿ. ಆ ರೆಸ್ಪೆಕ್ಟ್ ನ ಉಳಿಸ್ಕೊಳ್ಳೋ ಅಂತ ಯೋಗ್ಯತೆ ಇಲ್ಲ ಅವ್ರಿಗೆ. ಅವ್ರು ಅಂತಾನ ಮಾತಾಡಕತ್ತೀನಿ ನೋಡ್ರಿ ನಾನು ಇನ್ನಾದ್ರೂ. ಅವ್ರಾಗ ಅವರೇ ತಿಳಿಸ್ಕೊಟ್ರ ಅವ್ರ ಯೋಗ್ಯತೆ ಎಂತದ್ದು ಅಂತೇಳಿ ತಮಗ್ ತಾವೇ ಬಿಲ್ಡಪ್ ಕೊಟ್ಕೊಳ್ಳೋದು, ನಾವ್ ಯಾರಿಗೂ ಮೋಸ ಮಾಡಿಲ್ಲ, ಸುಳ್ಳು ಹೇಳಿಲ್ಲ, ಅದಕ್ಕೆ ದೇವ್ರು ನನ್ನ ಇಷ್ಟು ರಾಯಲ್ ಆಗಿ ಇಟ್ಟಿರೋದು ಅಂತೇಳಿ ತಮಗ್ ತಾವ ಹಂಗ ಅನ್ಕೊಂಡ್ರ. ಆದ್ರ ತಾವು ನಿಜ ಏನ್ ತಪ್ಪು ಮಾಡಕಂತಾರ ಅಂತೇಳಿ ತಮಗ್ ಸ್ವಲ್ಪನೂ ಅರಿವ ಇಲ್ಲ. ಅರಿವಿದ್ದಿದ್ರ ಹಂಗೆಲ್ಲ ವಲ್ಗರ್ ವರ್ಡ್ಗಳನ್ನ ಯೂಸ್ ಮಾಡ್ತಿದ್ದಿಲ್ಲ. ನಮ್ಗಳ ಮಧ್ಯೆ ಫ್ಯಾಮಿಲಿನ ಮಕ್ಕಳನ್ನ ಎಲ್ಲ ಹೇಳೋದು, ಶಾಪ ಹಾಕೋದಾಗ್ಲಿ ಹಿಂಗೆಲ್ಲ ಮಾಡ್ತಿದ್ದಿಲ್ಲ ಬುದ್ಧಿ ಇದ್ದೋರಾದ್ರ. ಸೊ ಅವರೆಲ್ಲ ಹಂಗೆಲ್ಲ ಬೈದಾರ ಅಂತ ಹೇಳಿ ನಾನು ಹೊಳ್ ತಿರ್ಗ್ಸೋರ್ಗೆ ಅಂತ ಪದಗಳಂಕರ್ ಬೈಯಂಗಿಲ್ಲ. ಸೊ ನಾನು ಅಂತ ನೀಚ್ ಕೆಲ್ಸ ಅಂಕರ್ ಮಾಡಂಗಿಲ್ಲ, ಎಲ್ಲ ದೇವ್ರ ನೋಡ್ಕೊಳ್ಳಿ. ಸೊ ನೋಡಿರ್ಲ ಫ್ರೆಂಡ್ಸ್, ಈ ಜಗತ್ನಾಗ ಎಂತೆಂತ ಜನ ಚೀಪ್ ಜನ ಇರ್ತಾರ ಅಂತೇಳಿ. ಸೊ ನೀವು ಇಂಥ ಜನಗಳ ಜನಗಳಿಂದ ಹುಷಾರಾಗಿರ್ರಿ. ಸೊ ನೀವೆಲ್ಲ ಎಷ್ಟೊಂದ್ ಜನ ಕಮೆಂಟ್ ಹಾಕಿದ್ರಿ, ವಿಡಿಯೋ ಹಾಕಿ ಒಂದ್ ಒಳ್ಳೆ ಸಂದೇಶ ಕೊಟ್ಟಿರಕ, ಒಂದ್ ಒಳ್ಳೆ ಕೆಲಸ ಮಾಡಿದ್ರಿ, ನಾವು ಪ್ರಾಬ್ಲಮ್ ಒಳಗ ಸಿಕ್ಕಾಕೊಳ್ಳೋದು ತಪ್ಪು ಅಂತೇಳಿ. ಸೊ ಎಲ್ಲರೂ ಒಂದೇ ರೀತಿ ಇರಂಗಿಲ್ಲ ನೋಡ್ರಿ. ನಾವ್ ಅನ್ಕೊಂತೀವಿ ನಮ್ಮಂಗ ಎಲ್ಲರೂ ಒಳ್ಳೆ ಇರ್ತಾರ ಅಂತೇಳಿ, ಬಟ್ ಎಲ್ಲರೂ ಹಿಂಗ ಒಳ್ಳೆಯವ್ರು ಇರಂಗಿಲ್ಲ. ಎಷ್ಟು ರ್ಯಾಶ್ ಆಗಿ ಮಾತಾಡ್ಯಾರ. ಸೊ ನೀವ ನೋಡಿರಿ, ಇಷ್ಟು ಸಣ್ಣ ವಿಷಯಕ್ಕೆ ಅಷ್ಟು ರ್ಯಾಶ್ ಆಗಿ ಮಾತಾಡೋ ಅಂತ ಶಬ್ದಗಳನ್ನ ಬಳಸೋ ಅವಶ್ಯಕತೆ ಇರ್ಲಿಲ್ಲ. ಅಂಡ್ ಅವ್ರೊಬ್ರು ಹಂಗ್ ಮಾಡ್ಯಾರ ಅಂತಂದು ಎಲ್ಲಾ ಯೂಟ್ಯೂಬರ್ಸ್ ಏನ್ ಸ್ಯಾರಿ ಬಿಸ್ನೆಸ್ ಮಾಡ್ತಾರಲ್ಲ, ಸೊ ಅವರು ಎಲ್ಲರೂ ಹಂಗ ಇರಂಗಿಲ್ಲ. ಸೊ ಅವರು ಅವ್ರವ್ರ ಬುದ್ಧಿ ಅವ್ರನ್ನ ತಿನ್ನುತ್ತ, ಕರ್ಮ ರಿಟರ್ನ್ಸ್ ಅನುಭವಿಸ್ತಾಳ ಮುಂದ. ದೇವ್ರ ಅಂಕರಕಿನ್ ಸುಮ್ಮನ ಅಂಕರ್ ಬಿಡಂಗಿಲ್ಲ, ಒಂದಲ್ಲ ಒಂದಿನ ಅನುಭವಿಸೇ ಅನುಭವಿಸ್ತಾಳ. ಇದಕ್ಕ ತಕ್ಕ ಉತ್ತರ ದೇವ್ರ ಕೊಡ್ತಾನ. ಸೊ ನೀವು ಎಷ್ಟೊಂದ್ ಜನ ಬೈದಿರಿ, ಎಲ್ಲರೂ ಬೈದಿರೋ ಶಾಪ ಹಾಕಿ ತಟ್ಟೆ ತಟ್ಟುತ್ತ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇದಾಗಿತ್ತು ನೋಡ್ರಿ. ಮತ್ತೆ ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಎಲ್ಲರೂ ಟಾಟಾ, ಬಾಯ್ ಬಾಯ್.